ಮತ್ತು ಅವೈಜ್ಞಾನಿಕವಾಗಿ ಕಟ್ಟಡವನ್ನು ಕಟ್ತಾ ಇದ್ದಾರೆ ಇವರು. ಈಗಾಗಲೇ ಇದು ಕೋರ್ಟ್ನಲ್ಲಿದೆ. ಸಂಬಂಧಪಟ್ಟವರು ಕೂಡ ದೇವಸ್ಥಾನದ ಬಗ್ಗೆ ದೂರನ್ನು ಕೊಟ್ಟಿದ್ದಾರೆ, ಏನು ಈ ಬಿಲ್ಡಿಂಗ್ ಕಟ್ತಿರ್ತಕ್ಕಂಥದ್ದು ಅವೈಜ್ಞಾನಿಕವಾಗಿ ಕಟ್ತಿದ್ದಾರೆ ಅಂತ ಹೇಳಿದಾನೆ. ಆದರೂ ಕೂಡ ನಮ್ಮ ನಗರ ಪಾಲಿಕೆ ಅಧಿಕಾರಿಗಳು ಯಾವುದೇ ರೀತಿ ತಲೆ ಕೆಡಿಸ್ಕೋತಾ ಇಲ್ಲ.
ಸರ್ವಜನೋ ಸುಖಿನೋ ಭವಂತು ಅಂತೇಳಿ ದೇವ್ರಿಗೆ ಪೂಜೆ ಮಾಡೋರು, ನಿಮ್ಮ ಕಣ್ಣಲ್ಲೂ ನೀರು ಹಾಕ್ಸ್ತಾ ಇದ್ದಾರಂತೆ, ನಿಜನಾ ಅಂತ?
DO ಅವರು ವೆಂಕಟೇಶ್ ಅವ್ರಿಗೆ ನಾನು 8 ಸತಿ ಮನವಿ ಮಾಡಿ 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 ಕೋರ್ಟ್ ನೋಟಿಸ್, ಆಮೇಲೆ ಇದನ್ನು ಜಡ್ಜ್ಮೆಂಟ್ ಕಾಪಿ ಎಲ್ಲನೂ ಕೊಟ್ಟರು, ಯಾವುದೂ ಸ್ಪಂದಿಸಿಲ್ಲ. ಅವ್ರ ಹತ್ರ ನಮ್ಮ ಕಣ್ಣೆದುರುಗಡೆ 2 ಲಕ್ಷ 3 ಲಕ್ಷ ದುಡ್ಡು ಇಸ್ಕೊಂಡು ಹೋಗಿ DOನವರು ಆಮೇಲೆ ಪೊಲೀಸ್ನವರು ಇಬ್ಬರು ಇದರಲ್ಲಿ ಇಂಪಾರ್ಟೆಂಟ್ ಇನ್ವಾಲ್ವ್ ಆಗ್ಯಾರೆ.
ಇಲ್ಲಿಗಲ್ ಆಕ್ಟಿವಿಟೀಸ್, ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ಸ್ಗಳಿಗೆ ಪೂರಕವಾಗಿ ನಿಂತಿರ್ತಕ್ಕಂಥ ಒಬ್ಬ ಡೆವಲಪ್ಮೆಂಟ್ ಆಫೀಸರ್ನ ಇವತ್ತು ವಲಯ ಕಚೇರಿ ಆರ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ದುರಂತ.
ದೇವಸ್ಥಾನ ಜಾಗ ಇದು, ಇದು ಮೋದಾರಾಮು ಅವ್ರ ಮಕ್ಕಳದು ದೇವಸ್ಥಾನ ಜಾಗ. ಹೌದು, ದೇವಸ್ಥಾನ ಜಾಗ. ಅವರ 70 ಅಡಿ ಕಬಳಿಸ್ಯಾರ. ಡಾಕ್ಯುಮೆಂಟ್ ಅವರೇ ಸೃಷ್ಟಿ ಮಾಡಿ ಮಾರಿರೋದು ಯಾರು.
ನಗರ ಪಾಲಿಕೆ ಸದಸ್ಯರುಗಳಿಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ, ಅಧಿಕಾರಿಗಳು ಆಡಿದ್ದೆ ಆಟ ಆಗೋಗ್ಬಿಟ್ಟಿದೆ. ನೀವೇನಾದರೂ ಮನವಿ ಮಾಡಿದ್ರೆ ಸ್ಪಂದನೆ ಮಾಡ್ತಿದ್ದಾರಾ ಅಧಿಕಾರಿಗಳು ಅಂತ?
ನಗರ ಪಾಲಿಕೆ ಅಧಿಕಾರಿಗಳು ಇವತ್ತು ಯಾವ ರೀತಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಮಾಫಿಯಾ ಆಡು ಹಗಲು ಸುಲಿಗೆ, ಮನುಷ್ಯನ ರಕ್ತ ಹೀರುವಂಥ ತಿಗಣೆಗಳಾಗಿರ್ತಕ್ಕಂಥ ನಗರ ಪಾಲಿಕೆ ಅಧಿಕಾರಿಗಳು.
ಖಾಸಗಿ ಆಸ್ತಿ ಅಲ್ಲ.
ಇಲ್ಲ, ಖಾಸಗಿ ಆಸ್ತಿ, ಖಾಸಗಿ ಆಸ್ತಿ ನಮ್ಮದು. ಅದೇ ನಮ್ದೇನಂದ್ರೆ ಪೋಷಣೆ ಮಾಡ್ಕೊಂಡು ಹೋಗೋದಿದು, ಅನುಭವದಾರಿದು ಅನುಭವಿಸ್ಕೊಂಡೋಗ್ಬೇಕಷ್ಟು. ಮಾರೋದಾಗಲಿ ಕೊಡೋದಾಗಲಿ ದಿಲೀಸ್ ಮಾಡೋದಾಗಲಿ ಇವೆಲ್ಲ ನಮಗೆ ಯಾವುದೇ ಥರವಾದ ಹಕ್ಕು ನಮಗಿಲ್ಲ.
ಜನಸಾಮಾನ್ಯ ನನ್ನ ಬಿಲ್ಡಿಂಗ್ ಕ್ಲಿಯರೆನ್ಸ್ ಕೊಡಿ ಅಂದರೆ ಸಿಗಲ್ಲ. ಬೇರೆ ಉಳ್ಳವರು ಬಿಲ್ಡರ್ಗಳು ಹೊರಗಡೆ ರಾಜ್ಯದಿಂದ ಬಂದವರು ಹೇಳಿದ ತಕ್ಷಣ ಬಿಲ್ಡಿಂಗ್ಗಳು ಆಲ್ ಆಫ್ ಸಡನ್ ಆಗುತ್ತೆ.
ಇಲ್ಲಿ ಅವರಾದ್ರೆ ಲಕ್ಷ ಕೇಳ್ತಾರೆ, ಅಲ್ಲಿ ಅವರಾದ್ರೆ 2 ಲಕ್ಷ ಕೇಳ್ತಾರೆ. ಅವ್ರ ಕಣ್ಮುಚ್ಚಿ ಒಂದು 2 ಲಕ್ಷ ಕೊಟ್ಟೋಗ್ತಾರೆ. ಅವ್ರಿಗೇನು ಅವ್ರ ಕೆಲಸ ಆಗಬೇಕು, ದುಡ್ಡು ಮಾಡೋಂಥವ್ರದ್ದೆಲ್ಲ ಅದೇ ರೀತಿ.
ಇಲ್ಲಿ MLA ಅವರು ಇದ್ದಾರೆ, ಹರೀಶ್ ಗೌಡ್ರು ಇದ್ದಾರೆ. ಹರೀಶ್ ಗೌಡ್ರ ಗಮನಕ್ಕೆ ಹೋಗಿಲ್ವಾ ಅಥವಾ ಹರೀಶ್ ಗೌಡ್ರಿಗೆ ಏನು ಥರ ಮನವಿ ಮಾಡ್ತೀರಾ ನೀವು? ಇಲ್ಲಿ ಸ್ಥಳೀಯ ಶಾಸಕರಿದ್ದಾರೆ ಅವರು.
ಶಾಸಕರಾದಂಥ ಹರೀಶ್ ಗೌಡ್ರಿಗೆ ನಾನು ಚಾಮರಾಜ ಕ್ಷೇತ್ರ ವಾರ್ಡ್ ನಂಬರ್ 23ರ ಜನರ ಪರವಾಗಿ ನಾನು ಮನವಿ ಮಾಡ್ತಾಯಿದ್ದೀನಿ. ಈ ಯೋಗ್ಯನಲ್ಲದ ಡೆವಲಪ್ಮೆಂಟ್ ಆಫೀಸರು, ಯೋಗ್ಯನಲ್ಲದ ಡೆವಲಪ್ಮೆಂಟ್, ಯಾರು ಯೋಗ್ಯರಿದ್ರೆ ಮಾತ್ರ ಅವ್ರು ಯೋಗ್ಯರು ಅನ್ಬೋದು. ಜೂನ್ 6 ಈ 3 ತಿಂಗಳಲ್ಲಿ ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದಾರೆ, ಯಾವ್ಯಾವ ಕಾಮಗಾರಿಗೆ ಹೋಗಿದ್ದಾರೆ, ಏನು ಪರಿಶೀಲನೆ ಮಾಡಿದ್ದಾರೆ, ಈಗಾಗಲೇ ದೂರು ಕೊಟ್ಟಿರ್ತಕ್ಕಂಥ ದೂರಿಗೆ ಅವರು ಏನು ಆ್ಯಕ್ಷನ್ ತೊಗೊಂಡೋಗಿದ್ದಾರೆ.
ರಾಯರ ಎರಡನೇ ಪುರಾತನ ದೇವಸ್ಥಾನ.
ಹೌದು, ಎರಡನೇ ಬೃಂದಾವನ.
ಈಗ ರಾಯರ ಜಾಗಕ್ಕೆ ಕೈ ಹಾಕಿದಾರಲ್ಲ, ಇವ್ರು ಉಳ್ಕೊಳ್ತಾರ ಅಂತ.
ರಾಯರು ಅವ್ರಿಗೇನೋ ತೊಂದರೆ ಕೊಟ್ಟು ಅವ್ರೇನೋ ಬಿಡಿಸ್ಬೇಕಷ್ಟೇ ಹೊರತು ನಾವೇನು ಇನ್ನೇನು ಮಾಡೋಕ್ಕಾಗಲ್ಲ. ಅದರ ಪಕ್ಕದ ಜಾಗ ಮಾತ್ರ ದೇವಸ್ಥಾನದ ಪಕ್ಕದ್ದು ಭಾಗ ಆಗಿಲ್ಲ, ಯಾವುದೇ ಥರದ್ದು ಭಾಗ ಆಗಿಲ್ಲ. ಆಮೇಲೆ ಎಪಿಗ್ರಾಫಿಯ ಕರ್ನಾಟಕದಲ್ಲಿ ಗಿಫ್ಟ್ ಡೀಡ್ ಅಂತ ಇದೆ, ಇದು ಪಕ್ಕಾ ಡಾಕ್ಯುಮೆಂಟ್ಸ್ ನಾನು ಕೊಡ್ತೀನಿ. ರಾಮದಾಸ್ ಅವರು ಇಲ್ಲೇ ಇದ್ದವರು, ಸಚಿವರಾಗಿದ್ದಾರೆ ರಾಮದಾಸ್ ಅವರು ಇಲ್ಲೇ ಇದ್ದವರು. ಇದೇ ದೇವಸ್ಥಾನದಲ್ಲೇ ನನ್ನ ರೂಮಲ್ಲೇ ಬಾಡಿಗೆಗಿದ್ದರು ಅವರು. ರಾಮದಾಸ್ ಅವರು, ಸಾರಾ ಮಹೇಶ್ ಅವರು 1992ರಲ್ಲಿ ಇಸ್ವಿಲಿ, 92ನೇ ಇಸ್ವಿಲಿ ರಾಮದಾಸು ಸಾರಾ ಮಹೇಶ್ ಇಬ್ಬರು ಇಲ್ಲೇ ಇದ್ದವರು.
ಇಡೀ ವಿಶ್ವದ ಭೂಪಟದಲ್ಲಿ ಮಲ್ಲಿಗೆ ನಗರಿ ಮೈಸೂರಿಗೆ ನಮ್ಮ ನಾಳಿದಂಥ ಆಳ ಅರಸರು ಕಟ್ಟಿದಂತಹ ಸಾಂಸ್ಕೃತಿಕ ತವರೂರು, ಅರಮನೆಗಳ ನಗರಿ, ಹೆರಿಟೇಜ್ ಬಿಲ್ಡಿಂಗ್ಗಳ ನಗರಿ ಅಂತೆಲ್ಲ ಕರೆಸ್ಕೊಳ್ತೀವಿ. ಇಷ್ಟೆಲ್ಲ ಕರೆಸ್ಕೊಳ್ಳಿಕ್ಕೆ ಒಂದು ಇತಿಹಾಸ ಇದೆ. ಸ್ವತಂತ್ರ ಪೂರ್ವದಿಂದ ಸ್ವತಂತ್ರ ಬಂದ ನಂತರ ಇಡೀ ಪ್ರಪಂಚಕ್ಕೆ ಖ್ಯಾತಿಯಾದಂತಹ ಒಂದು ಬ್ಯೂಟಿಫುಲ್ ಸಿಟಿಯನ್ನು ಕಟ್ಕೊಟ್ಟಂಥ ಕೀರ್ತಿ ನಮ್ಮ ಮೈಸೂರಿನ ರಾಜರಿಗೆ ಸೇರ್ತದೆ. ಇತ್ತೀಚೆಗೆ ಮೈಸೂರಿನ ಮಹಾನಗರ ಪಾಲಿಕೆಯ ಅಭಿವೃದ್ಧಿ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ಎಡವಟ್ಟುಗಳು ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ, ಹೆರಿಟೇಜ್ ಬಿಲ್ಡಿಂಗ್ಗಳ ಅಕ್ಕಪಕ್ಕದಲ್ಲೇ ಬಾನೆತ್ತರಕ್ಕೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಕಾನೂನು ಬಾಹಿರವಾಗಿ ಅನುಮತಿಯನ್ನು ಕೊಡ್ತಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಕೇಳಿಬಂದಿದೆ. ನಾನಿವತ್ತು ದೇವರಾಜ ಮೊಹಲ್ಲಾದ ಕೃಷ್ಣವಿಲಾಸ ರಸ್ತೆಯಲ್ಲಿ ಇರ್ತಕ್ಕಂಥ 200 ವರ್ಷಗಳ ಹಳೆಯದಾದ ಕರ್ನಾಟಕದ ಎರಡನೇ ರಾಯರ ಮಂದಿರ ಅಂತಲೇ ಇದನ್ನು ಕರೆಯಲಾಗ್ತದೆ. ಸೊ ಈ ಒಂದು ಬಿಲ್ಡಿಂಗ್ಗೆ ಈಗ ಸಾಕಷ್ಟು ಈ ಒಂದು ದೇವಾಲಯಕ್ಕೆ ಆತಂಕ ಎದುರಾಗಿದೆ. ಸುತ್ತಲೂ ಕೂಡ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಹೆರಿಟೇಜ್ ನಿಯಮವನ್ನು ಗಾಳಿಗೆ ತೂರಿ ಮೇಲೆ ಏಳ್ತಾ ಇದೆ ಅನ್ನೋ ಒಂದು ಆರೋಪ ಬಂದಿದೆ. ಈಗ ನನ್ನೊಟ್ಟಿಗೆ ಮಾತಾಡಲಿಕ್ಕೆ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು, BJPಯ ಮುಖಂಡರಾದಂಥ ಪ್ರಶಾಂತ್ ಗೌಡ್ರವರು ನಮ್ಮೊಟ್ಟಿಗಿದ್ದಾರೆ. ಯಾಕಂದರೆ ಹೇಳಿ ಕೇಳಿ ಮಲ್ಲಿಗೆ ನಗರಿ ಮೈಸೂರು ಅರಸು ರಸ್ತೆ ಆಸುಪಾಸಿನಲ್ಲಿ ಇರ್ತಕ್ಕಂಥ ಹಿಂದೂ ದೇವಾಲಯಗಳನ್ನು ಉಳಿಸ್ತಕ್ಕಂಥ ವಿಚಾರದಲ್ಲಿ ಪ್ರಶಾಂತ್ ಗೌಡ ಎತ್ತಿದಂಥ ಗಟ್ಟಿ ಧ್ವನಿ ಏನು ಅನ್ನೋದು ಈಗ ಇತಿಹಾಸ ಆಗಿದೆ, ಚರಿತ್ರೆ ಆಗಿದೆ. ಕಳೆದ ಬಾರಿ ಕೂಡ ನಾನೇ ಮತ್ತೊಂದು ವಾಹಿನಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸುದ್ದಿಯನ್ನು ಮಾಡಿದೆ. ಅರಸು ಸಮೀಪದಲ್ಲಿರ್ತಕ್ಕಂಥ ಆಂಜನೇಯ ದೇವಸ್ಥಾನಕ್ಕೆ ಸಾಕಷ್ಟು ಸಂಕಷ್ಟ ಬಂದಿತ್ತು. ಇಡೀ ರಾತ್ರಿ ಅದಕ್ಕೆ ಹೋರಾಟವನ್ನು ಮಾಡಿ ಆ ದೇವಾಲಯವನ್ನು ಉಳಿಸ್ಕೊಳ್ತಕ್ಕಂಥ ವಿಚಾರದಲ್ಲಿ ಪ್ರಶಾಂತ್ ಗೌಡ್ರವರು ಸಕ್ಸಸ್ ಆಗಿದ್ರು. ಸೊ ಈಗ ಮತ್ತೊಂದು ಹೋರಾಟಕ್ಕೆ ಅವರು ಕೈ ಹಾಕಿದರೆ, ಹೇಳಿ ಕೇಳಿ ರಾಯರು, ಗುರುರಾಯರು ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಭಕ್ತಿ ಭಾವದಿಂದ ನಮಿಸ್ತೀವಿ. ಆದರೆ ನಮ್ಮ ಮೈಸೂರಿನ ನಗರ ಪಾಲಿಕೆಯ ಕೆಲವೊಂದು ಲಜ್ಜೆಗೇಡಿ ಅಧಿಕಾರಿಗಳು ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡ್ತೀವಿ ಅನ್ನೋದನ್ನು ಸಾಬೀತು ಮಾಡ್ತಾ ಇದ್ದಾರೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ಪ್ರಶಾಂತ್ ಗೌಡ ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ಕಾರ. ಹಿಂದೂ ದೇವಾಲಯ ಮತ್ತು ಪ್ರಶಾಂತ್ ಗೌಡ ಅಂದರೆ ಏನೋ ಒಂದು ಸ್ವಲ್ಪ ಕನೆಕ್ಟ್ ಜಾಸ್ತಿ ಆಗ್ತಿದೆ. ಈಗ ಮತ್ತೊಂದು ಹೋರಾಟಕ್ಕೆ ಕೈ ಹಾಕಿದ್ರೆ ಆ್ಯಕ್ಚುಲಿ ಏನಾಗ್ತಿದೆ ಸರ್?
ಸಾಂಸ್ಕೃತಿಕ ಪಾರಂಪರಿಕ ಇರತಕ್ಕಂಥ ನಗರ ಇದು, ಮಹಾರಾಜರು ಕಟ್ಟಿದಂತಹ ನಗರ ಇದು. ಬಹುಶಃ ಶ್ರೀ ಸುಬ್ಬರಾಯರ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಏನಿದೆ, ಈ ದೇವಸ್ಥಾನ ದೇವರಾಜ ಮೊದಲು 200 ವರ್ಷಕ್ಕೂ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಮಹಾರಾಜರು ಸ್ವತಃ ಅವರು ನಿಂತು ಕಟ್ಟಿಸ್ಕೊಟ್ಟಿರ್ತಕ್ಕಂತಹ ದೇವಸ್ಥಾನ ಇದು.
ಇದೆಲ್ಲ ಅದೇ
ಮಹಾರಾಜರು ಸ್ವತಃ ಅವ್ರು ಬರ್ತಿರ್ತಕ್ಕಂಥ ದೇವಸ್ಥಾನ. ನೋಡಿ ಇಲ್ಲಿ ಈ ಚಿತ್ರಕಲೆ 200 ವರ್ಷಕ್ಕೂ ಹಿಂದೆ ಇರ್ತಕ್ಕಂಥ ಚಿತ್ರಕಲೆ ಇವತ್ತು ಯಾವ ಮಟ್ಟಿಗೆ ಈ ಚಿತ್ರಕಲೆ ಉಳಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಈ ದೇವಾಲಯದವ್ರಿಗೆ ನಾನು ಮೊದಲನೇದಾಗಿ ಅವ್ರ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ನೋಡಿ, ಎಲ್ಲ ಮಹಾರಾಜರುಗಳು ಶ್ರೀ ಕೃಷ್ಣ ಕಂಠೀರವ ಕೃಷ್ಣ ದೇವರಾಜ ಒಡೆಯರವರು ಇರ್ಬೋದು, ಎಲ್ಲ ಕೃಷ್ಣದೇವರಾಯ ಒಡೆಯರವರು ಅವರ ಚಿತ್ರ ಇದು, ಭಾವಚಿತ್ರ.
ಚಿಕ್ಕದೇವರಾಜ ಒಡೆಯರ್
ಅವತ್ತಿನ ಚಿತ್ರ ಮಹಾರಾಜರು ಯಾವ ರೀತಿ ಇದ್ರು ಅಂತಕ್ಕಂಥದ್ದನ್ನ ಎಸ್ ಅವತ್ತಿನ ಚಿತ್ರ ಬರೆದಿರ್ತಕ್ಕಂಥದ್ದು.
ಟೆಕ್ನಾಲಜಿ ಇರಲಿಲ್ಲ, ಆರ್ಟ್.
ಇವತ್ತು ಮಹಾರಾಜರು ನಾವು ನೋಡ್ತೀವಿ ಅಂತಂದರೆ ಶ್ರೀಕಂಠದತ್ತ ಒಡೆಯರವ್ರು ನೋಡ್ಬೋದು, ಈಗಿರ್ತಕ್ಕಂಥ ಮಹಾರಾಜರ ಮುಖ ನಾವು ಹೇಳ್ಬೋದು, ಆ ಒಡೆಯರವ್ರಿಗಿಂತ ಹಿಂದೆ ಇದ್ದಂಥ ಶ್ರೀಕಂಠದತ್ತ ಒಡೆಯರವ್ರಿಗಿಂತ ಹಿಂದೆ ಇದ್ದಂಥ ಮಹಾರಾಜರ ಬಗ್ಗೆ ಹೇಳ್ಬೋದು. ಈ 200 ವರ್ಷದಿಂದ ನಮ್ಮ ಆಡಳಿತ ಮಾಡಿರ್ತಕ್ಕಂಥ ಮಹಾರಾಜರುಗಳ ಚಿತ್ರಣಗಳು ಇಲ್ಲಿ ಬಿಟ್ಟಿದ್ದಾರೆ ಅಂತಕ್ಕಂಥದ್ದು ಹೇಳಿದ್ರೆ ಭಾಳ ಈ ದೇವಸ್ಥಾನದ ಬಗ್ಗೆ. ಅದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ರಾಯರ ಒಂದು ಮಂದಿರ ಅಂತ ಹೇಳಿದ್ರೆ ಇದು ಎರಡನೇ ದೇವಾಲಯ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ರಾಯರ ಬಗ್ಗೆ ಎಷ್ಟು ಒಂದು ಭಕ್ತಿ ಇದೆ ಈ ರಾಜ್ಯದಲ್ಲಿ ಅಂತಕ್ಕಂಥದ್ದು, ರಾಯರ ವಿರುದ್ಧ ಹೋದವ್ರ ಕತೆ ಎಲ್ಲ ಏನೇನಾಗಿದೆ ಅಂತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ. ನಾವು ಈ ಪಕ್ಕದಲ್ಲಿ ನೋಡಿ ಒಂದು ಬಿಲ್ಡಿಂಗ್ ನಡೀತಾ ಇದೆ, ಆ ಬಿಲ್ಡಿಂಗ್ನ ತೋರಿಸ್ತೀನಿ ಬನ್ನಿ.
ಬಹುಶಃ ಈ ಹೆರಿಟೇಜಿಗೆ ಸೇರಿರ್ತಕ್ಕಂಥ ಬಿಲ್ಡಿಂಗ್ನಲ್ಲಿ ಕನಿಷ್ಠ 10 ಅಡಿ ಮಿನಿಮಮ್ ಬಿಡಬೇಕು, ಏನೋ ಕ್ಲೀನಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಇನ್ನೊಂದಾದರೆ. ಬಟ್ ಈ ಬಿಲ್ಡಿಂಗಲ್ಲಿ ಏನೂ ಕೂಡ ಬಿಟ್ಟಿಲ್ಲ. ಮತ್ತು ಅವೈಜ್ಞಾನಿಕವಾಗಿ ಕಟ್ಟಡವನ್ನು ಕಟ್ತಾ ಇದ್ದಾರೆ ಇವರು. ಈಗಾಗಲೇ ಇದು ಕೋರ್ಟ್ನಲ್ಲಿದೆ. ಮತ್ತು ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಕೂಡ ಇವರಿಗೆ ಸಂಬಂಧಪಟ್ಟವರು ಕೂಡ ದೇವಸ್ಥಾನದ ಬಗ್ಗೆ ದೂರನ್ನು ಕೊಟ್ಟಿದ್ದಾರೆ, ಏನು ಈ ಬಿಲ್ಡಿಂಗ್ ಕಟ್ತಿರ್ತಕ್ಕಂಥದ್ದು ಅವೈಜ್ಞಾನಿಕವಾಗಿ ಕಟ್ತಿದ್ದಾರೆ ಅಂತ ಹೇಳಿದಾನೆ. ಆದರೂ ಕೂಡ ನಮ್ಮ ನಗರ ಪಾಲಿಕೆ ಅಧಿಕಾರಿಗಳು ಯಾವುದೇ ರೀತಿ ತಲೆ ಕೆಡಿಸ್ಕೋತಾ ಇಲ್ಲ. ಒಂದು ವರ್ಷದಿಂದ ನಾನೇ ಇದೇ ಡೆವಲಪ್ಮೆಂಟ್ ಆಫೀಸರ್ ವೆಂಕಟೇಶ್ ಅವ್ರನ್ನ ಕರೆಸಿ, ಇಂಜಿನಿಯರ್ ಕರೆಸಿ ಮಾತಾಡಿದ್ದೀನಿ. ಅದೇ ಡೆವಲಪ್ಮೆಂಟರ್ ವೆಂಕಟೇಶ್ ಅಂತಕ್ಕಂಥ ವ್ಯಕ್ತಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್, ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ಸ್ಗಳಿಗೆ ಪೂರಕವಾಗಿ ನಿಂತಿರ್ತಕ್ಕಂಥ ಒಬ್ಬ ಡೆವಲಪ್ಮೆಂಟ್ ಆಫೀಸರ್ನ ಇವತ್ತು ವಲಯ ಕಚೇರಿ ಆರ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ದುರಂತ. ಬಹುಶಃ ನಾನು ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರಂತ ಹರೀಶ್ ಗೌಡ್ರಿಗೆ ಹೇಳ್ತಾ ಇದ್ದೀನಿ, ಮತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ನಗರ ಪಾಲಿಕೆ ಆಯುಕ್ತರಿಗೆ ಹೇಳ್ತಾ ಇದ್ದೀನಿ ನಾನು. ಇಂಥ ಒಂದು ಬೇಜವಾಬ್ದಾರಿ ದರೋಡೆಕೋರರು ಅಂತ ಹೇಳೋದಾಗೋದಿಲ್ಲ. ಯಾಕೆಂದರೆ ಅಟ್ಲೀಸ್ಟ್ ದರೋಡೆಕೋರರು ರೋಡಲ್ಲಿ ಅವರು ಏನೋ ಅವರು ಬೇರೆ ರೀತಿ ಮಾಡ್ಕೊಂಡು ಹೋಗ್ತಾರೆ. ಆಡಾಗಲೇ ಇಂಥ ಮಂದಿರದ ಅಕ್ಕಪಕ್ಕ ಬಿಲ್ಡಿಂಗ್ ಕಟ್ತಕ್ಕಂಥದಕ್ಕೆ ಮತ್ತು ಇಡೀ ದೇವರಾಜ ಮಹಲ್ದಲ್ಲಿ ಸಾಕಷ್ಟು ಅನಧಿಕೃತವಾಗಿ ಗಾಳಿ ಬೆಳಕಿಲ್ದಿರ್ತಕ್ಕಂಥದಕ್ಕೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಅವಕಾಶ ಕೊಡ್ತಕ್ಕಂಥದ್ದು. ಈ ಸ್ಥಳೀಯರು ಭಾಳಷ್ಟು ಜನ ಯುವಕರುಗಳು ಮತ್ತು ಅಕ್ಕಪಕ್ಕದ ಮನೆಯವರು ಅದು ಅಬ್ಜೆಕ್ಷನ್ ಕೊಟ್ಟರು ಕೂಡ ಆ ಬಿಲ್ಡಿಂಗ್ನ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಿರ್ತಕ್ಕಂಥ ಯೋಗ್ಯನಲ್ಲದ DO ವೆಂಕಟೇಶನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಅಂತಕ್ಕಂಥದ್ದನ್ನ ಸಾಕಷ್ಟು ಜನ ಕೂಡ ಇಲ್ಲಿಂದ ಅವ್ರನ್ನ ತೆರವುಗೊಳಿಸ್ಬೇಕು ಅಂತಕ್ಕಂಥ.
ಸರ್, ಯಾಕಂದರೆ ಹೆರಿಟೇಜ್ ಬಿಲ್ಡಿಂಗ್ ಸುತ್ತಮುತ್ತ ಇಷ್ಟೇ ಹೈಟ್ಗೆ ಬಿಲ್ಡಿಂಗ್ ಕಟ್ಟಬೇಕು ಅನ್ನೋದೊಂದು ನಿಯಮ ಇದೆ. ಒಂದು ಪೌರಾಡಳಿತ ಆ್ಯಕ್ಟ್ ಕೂಡ ಇದೆ, ಹೆರಿಟೇಜ್ ಆ್ಯಕ್ಟ್ ಕೂಡ ಇದೆ. ಇಲ್ಲಿ ನೀವು ನೋಡ್ತಾ ಇದ್ರೆ ಈ ಗೋಪುರ ಇದೆ, ನೀವು ಹೇಳ್ತಾ ಇದ್ರಿ ರಾಯರ ಕಾಲದ 200 ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಒಂದು ದೇವಸ್ಥಾನದ ಗೋಪುರ ಇಲ್ಲಿದೆ. ಈ ಗೋಪುರಕ್ಕಿಂತ ಆ ಹೊಸ ಬಿಲ್ಡಿಂಗ್ಗಳೇ ಎತ್ತರ ಆಗಿದೆ ಅಲ್ಲ, ಇದೆಲ್ಲ ಕಣ್ಣು ಕಾಣಲ್ವಾ ನಗರ ಪಾಲಿಕೆ ಆಯುಕ್ತರಿಗೆ ಅಂತ ನಾನು ಕೇಳ್ತಿದ್ದೀನಿ ನಿಮ್ಮನ್ನ.
ಸರ್, ಈಗ ನಗರ ಪಾಲಿಕೆ ಆಯುಕ್ತರಿಗೆ ಇಡೀ ಮೈಸೂರನ್ನ ನೋಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ವಲಯ ಕಚೇರಿಗಳು ಆಯುಕ್ತರುಗಳು ಇರ್ತಾರೆ ಮತ್ತು ಡೆವಲಪ್ಮೆಂಟ್ ಆಫೀಸರ್ ಇರ್ತಾರೆ. ಈ ದೂರು ಕೊಟ್ಟಂಥ ಸಂದರ್ಭದಲ್ಲಿ ಆಯುಕ್ತರು ಅದ್ರ ಬಗ್ಗೆ ಗಮನ ತೊಗೊಬೇಕು. ಈಗಾಗಲೇ ಈ ಹಿಂದೆ ಇದ್ದಂಥ 2 ಜನ ಆಯುಕ್ತರು ಕೂಡ ದೂರು ಕೊಟ್ಟಿದ್ದೀವಿ, ಆದರೂ ಕೂಡ ಏನೂ ಪ್ರಯೋಜನ ಆಗಿಲ್ಲ. ಈಗಿರ್ತಕ್ಕಂಥ ಆಯುಕ್ತರು ಬಂದಿರತಕ್ಕಂಥವ್ರು ಮೈಸೂರು ನಗರದಲ್ಲಿ ಏನೇನು ಹೆರಿಟೇಜ್ ಬಿಲ್ಡಿಂಗ್ ಇದೆ, ಈ ಹಿಂದೆ ಏನು ದೂರಿದೆ ಅಂತಕ್ಕಂಥದ್ದೆಲ್ಲ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡ್ದೇ ಅವರು ಯಾವುದೋ ಲೆಕ್ಕಾಚಾರಕ್ಕೆ ಹೋಯ್ತು ಅಂದರೆ ಅವ್ರು ಬಂದಿದ್ದೀನಿ, ನಾನು ಬಂದಿದ್ದೀನಿ, ನನ್ನ ಅವಧಿಲಿ ಏನು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಮಾತ್ರ ಮಾಡ್ಕೊಂಡೋದ್ರೆ ಮೈಸೂರು ನಗರ ಹಾಳಾಗೋದಕ್ಕೆ ಇವರೆಲ್ಲರೂ ಕೂಡ ಕಾರಣರಾಗ್ತಾರೆ ಅಂತಕ್ಕಂಥದ್ದು ನಾನು ನೇರವಾಗಿ ಖಂಡಿತ ಮೈಸೂರು ನಗರದಲ್ಲಿ ಈ ಹಿಂದೆ ಇದ್ದಂಥ ವ್ಯವಸ್ಥೆಗಳು, ಮಹಾರಾಜರು ಮಾಡಿದಂಥ ವ್ಯವಸ್ಥೆ ಯಾವ ರೀತಿ ಇತ್ತು, ಈ UGD line ಇತ್ತಲ್ಲ, ಲೈನ್ ಮೇಲೆ ಬರ್ತಕ್ಕಂಥ ಏನು ಮ್ಯಾನುವಲ್ ಕ್ಯಾಪ್ ಇತ್ತಲ್ಲ, ಉಕ್ಕಿನ ಕ್ಯಾಪ್, ಅದು ಇಂಗ್ಲೆಂಡಿಂದ ತರಿಸಿದ್ರದು ಉಕ್ಕಿನ ಕ್ಯಾಪ್. ಅದನ್ನು ಆ ಉಕ್ಕಿನ ಕ್ಯಾಪ್ನ ರಾತ್ರಿ ರಾತ್ರಿ ಕತ್ಕೊಂಡಿದ್ದಾನೆ, ಅದನ್ನು ತೊಗೊಂಡೋಗಿದ್ದಾನೆ, ಒಂದು 5,000 10,000 ಸಿಗುತ್ತೆ ಅಂತ ಮಾರ್ಕೋತಿದ್ರು. ಅದೇ ಉಕ್ಕಿನ ಕ್ಯಾಪ್ ಇವತ್ತು ತಗೊಬನ್ನಿ ನೋಡೋಣ. ಅದನ್ನು ಮ್ಯಾನುವಲ್ ವ್ಯವಸ್ಥೆ ಆ ರೀತಿ ಮಹಾರಾಜರ ಕಾಲದಲ್ಲಿ ಆ ರೀತಿ ಪೈಪ್ ಲೈನ್ ಇರ್ಬೋದು, ವಾಟರ್ ಪೈಪ್ ಲೈನ್ ಇತ್ತು ಯಾವುದು, ಅದು ಕೂಡ ಉಕ್ಕಿನ ವಾಟರ್ ಪೈಪ್ ಲೈನು. ಇವಾಗ ಜೆಸ್ಕೋ ಅಂತ ಬಂತು, ಅವನು ಮೈಸೂರನ್ನ ಮುಂಡ ಮುಚ್ಕೊಂಡು ಹೋದ. ಆಮೇಲೆ IL&FS ಅಂತ ಬಂದು ಅವನು ಮೈಸೂರನ್ನ ಮುಂಡ ಮುಚ್ಕೊಂಡು ಹೋದ. ಇವಾಗ ಮಾಡಿರ್ತಕ್ಕಂಥ ವ್ಯವಸ್ಥೆಗಳು ಮಹಾರಾಜರ ಕಾಲದಲ್ಲಿ ಮಾಡಿದಂಥ ವ್ಯವಸ್ಥೆ, ಈಗಿರ್ತಕ್ಕಂಥ ವ್ಯವಸ್ಥೆಗಳು.
ಸರ್, ಈಗ ನೀವು ಹೇಳಿದ್ರಿ ಎಲ್ಲರೂ ಬಂದರು ಅಕ್ರಮ ಮಾಡಿ ಹೋದ್ರು ಅಂದ್ರೆ, ನೀವು ಕೂಡ ನಗರ ಪಾಲಿಕೆ ಸದಸ್ಯರಾಗಿದ್ರಿ, ಅಲ್ಲೊಂದು ಕೌನ್ಸಿಲ್ ಸಭೆ ಅಂತ ನಡೆಯುತ್ತೆ. ಆ ಸಂದರ್ಭದಲ್ಲಿ ವಿಚಾರಗಳು ಚರ್ಚೆ ಆಗದೇ ಯಾವ ರೀತಿ ಅಪ್ರೂವಲ್ ತಗೊಳ್ತಾರೆ ಅವರು ಅಂತ?
ಸರ್, ನನ್ನ ಅವಧಿ 2013ರಿಂದ 18ಕ್ಕೆ ನಾನು ಹೆಮ್ಮೆಯಿಂದ ಒಬ್ಬ ನಗರ ಪಾಲಿಕೆ ಸದಸ್ಯನಾಗಿದೆ. ಪ್ರಾಮಾಣಿಕವಾಗಿ 100ಕ್ಕೆ 90, ಯಾರೂ ಕೂಡ ರಾಜಕಾರಣಿಗೆ 100ಕ್ಕೆ 100 ಭಾಗ ಪ್ರಾಮಾಣಿಕವಾಗಿ ಮಾಡಲ್ಲ, 100ಕ್ಕೆ 99 ಭಾಗ ಪ್ರಾಮಾಣಿಕವಾಗಿ ಮಾಡಿದ್ದೆ ಅಂತಕ್ಕಂಥದ್ದನ್ನು ನಗರದಲ್ಲಿ ನಡೆದಂತಹ ಕೌನ್ಸಿಲ್ನಲ್ಲಿ ರೀಡ್ ಆ್ಯಂಡ್ ರೆಕಾರ್ಡ್ ಏನಾಗಿರುತ್ತೆ, ಆ ರೀಡ್ ಆ್ಯಂಡ್ ರೆಕಾರ್ಡ್ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಈ ಎಷ್ಟೋ ದೇವಾಲಯಗಳನ್ನು ಅತಿಕ್ರಮಿಸ್ಕೊಂಡಿದ್ದಂತಕ್ಕಂಥ ಬಿಡಿಸ್ತಕ್ಕಂಥ ಕೆಲಸಗಳನ್ನ ನನ್ನ ಅವಧಿಯಲ್ಲಿ 5 ವರ್ಷದ ಅವಧಿಯಲ್ಲಿ ದೇವಾಲಯದ ಪರವಾಗೂ ನಿಂತಿದ್ದೀನಿ. ನಗರ ಪಾಲಿಕೆಯಲ್ಲಿದ್ದಂತಹ ಎಷ್ಟೋ ಜಾಗಗಳು ಕೆಸರಲ್ಲಿ 16 ಎಕರೆ ಅನಿಮಲ್ ವೇಸ್ಟ್ ಪ್ಲ್ಯಾಂಟನ್ನು ಒತ್ತುವರಿ ಮಾಡ್ಕೊಂಡು ಯಾರೂ ಕೊಟ್ಟಿಲ್ಲ, ಕಬ್ಜಾ ಮಾಡ್ಕೊಂಡಿದ್ರು, ಅದನ್ನು ಬಿಡಿಸ್ಕೊಟ್ಟಿದ್ದೀವಿ. ಮತ್ತು JK security 25 ವರ್ಷ ಜಾಗ ಬಿಡದೇನೆ ಕೂತಿದ್ದೆ, ಅವನನ್ನು ಬಿಡಿಸಿದ್ದೀವಿ ನಾವು. ಮತ್ತು ಜೊತೆ ಹಲವಾರು ದೇವಾಲಯಗಳನ್ನು ನುಂಗ್ಕೊಂಡಿದ್ದಂಥದ್ದು ಆಂಜನೇಯ ದೇವಸ್ಥಾನ, ಆ ದೇವಸ್ಥಾನ 2000 ಕೋಟಿ ಆಸ್ತಿ ಇರ್ತಕ್ಕಂಥ ಒಂದು ದೇವಾಲಯ ಅದು. ಅದು ತ್ರಿಪುರ ಭೈರವಿ ಮಠ 2000 ಕೋಟಿಗೂ ಹೆಚ್ಚು ಆಸ್ತಿ ಇದೆ. ಆಸ್ತಿ ಎಲ್ಲ ಈಗಾಗಲೇ ನುಂಗ್ ಹಾಕೊಂಡ್ಬಿಟ್ಟಿದ್ದಾರೆ ಬಿಡಿ ಅದನ್ನು. ಅದು ಪಾಪ ಈಗ ಆ ದೇವಾಲಯದ ಯಾರು ಗುರುಗಳು ಕೋರ್ಟ್ ತಿರುಗ್ತಾ ಇದ್ದಾರೆ, ಬೆಂಗಳೂರು, ಮೈಸೂರು, ಅವ್ರು ಹೆಚ್ಚು ಕಮ್ಮಿ ಒಂದು 25 ವರ್ಷದಿಂದ ಕೋರ್ಟ್ ತಿರುಗದೆ ಅವ್ರದ್ದು ಕರ್ಮ ಆಗ್ಬಿಟ್ಟಿದೆ, ಪುಣ್ಯ ಅಲ್ಲ ಕರ್ಮ. ದೇವಾಲಯ ಆಸ್ತಿ ರಕ್ಷಣೆ ಮಾಡೋದು ಒಂದೇ, ಈಗ ನಮ್ಮ ಆಯುಷನ್ನು ನಾವು ಕಳ್ಕೊಳ್ಳೋದು ಒಂದೇ ಅನ್ನೋಂಥ ವ್ಯವಸ್ಥೆಗೆ ಇವತ್ತು ನಾವು ವ್ಯವಸ್ಥೆ ತಲುಪಿದೆ ಅಂತಕ್ಕಂಥದ್ದು.
ಸರ್, ಈ ಥರದ ಇನ್ನು ಬೇರೆ ಬಿಲ್ಡಿಂಗ್ಗಳು ಅನುಮತಿ ಕೊಡ್ತಾ ಇದ್ದಾರೆ ಈ ಅಭಿವೃದ್ಧಿ ಅಧಿಕಾರಿ? ಯಾಕಂದರೆ ಈಗ ಏನಾಗಿದೆ, ಮೈಸೂರು ನಗರ ಪಾಲಿಕೆಯಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳಿಲ್ಲ, ನಗರ ಪಾಲಿಕೆ ಸದಸ್ಯರುಗಳಿಲ್ಲ, ಹೇಳೋರು ಇಲ್ಲ ಕೇಳೋರು ಇಲ್ಲ, ಅಧಿಕಾರಿಗಳು ಆಡಿದ್ದೇ ಆಟ ಆಗೋಗ್ಬಿಟ್ಟಿದೆ. ನೀವೇನಾದರೂ ಮನವಿ ಮಾಡಿದ್ರೆ ಸ್ಪಂದನೆ ಮಾಡ್ತಿದ್ದಾರಾ ಅಧಿಕಾರಿಗಳು ಅಂತ?
ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮ ಮೈಸೂರಿನವರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಈ ಸಂದರ್ಭದಲ್ಲಿ ನೆನಪಿಸ್ಲಿಕ್ಕೆ ಇಷ್ಟಪಡ್ತೇನೆ. 2014ರ ಸಂದರ್ಭದಲ್ಲಿ ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ಬಿದ್ದೋದಂಥ ಸಂದರ್ಭದಲ್ಲಿ 14, 15ರಲ್ಲಿ ಅವ್ರು ವಿಸಿಟಿಗೆ ಬಂದಿರ್ತಾರೆ. ಅವಾಗ ಹಿಂದ್ಗಡೆ UGD toilet ಎಲ್ಲ ಅಲ್ಲೇ ಹರಿದಾಡ್ತಿರುತ್ತೆ. ಆಗಿದ್ದಂಥ ಶಾಸಕರು ವಾಸಣ್ಣನವರು ಮುಖ್ಯಮಂತ್ರಿಗಳು ಹೇಳ್ತಾರೆ, ನೋಡಿ ಎಷ್ಟು ಮಟ್ಟಿಗೆ ಆ ಟಾಯ್ಲೆಟ್ UGD ಎಲ್ಲ ಹರಿದಾಡ್ತಿದೆ ಅಂತ ಹೇಳಿದಾನೆ. ಆಗ ಮುಖ್ಯಮಂತ್ರಿಗಳು ನನಗೆ ಗದರ್ತಾರೆ, ಏ ಕಾರ್ಪೊರೇಟರ್, ಇದು ನಿನ್ನ ಕೆಲಸ, ಇದು ನನ್ನ ಕೆಲಸ ಅಲ್ಲ ಅಂತ ಹೇಳಿದಾನೆ. ಮೊನ್ನೆ ಮುಖ್ಯಮಂತ್ರಿಗಳು ಹೋದ್ ನನಗೆ ಗದ್ರಿದ್ರು, ಅದು ಇದನ್ನೆಲ್ಲ ಸರಿ ಮಾಡೋ ಕೆಲಸ ಕಾರ್ಪೊರೇಟರ್ದು ಅಂತ ಹೇಳಿದಾನೆ. ಈಗ ಸರ್ಕಾರಕ್ಕೆ ಒಂದು ಪ್ರಶ್ನೆ ಮಾಡ್ತಿದ್ದೀನಿ, ಕಾರ್ಪೊರೇಟರ್ ಇಲ್ದೇನೆ ಸರ್ಕಾರ ಏನು ಮಾಡುತ್ತೆ ಈಗ? ಯಾಕೆ ನಗರ ಪಾಲಿಕೆ ಚುನಾವಣೆ ಯಾಕೆ ಮಾಡ್ತಿಲ್ಲ ಅಂತಕ್ಕಂಥ ಸರ್ಕಾರ ಉತ್ತರ ಕೊಡಬೇಕಾಗತ್ತೆ. ಆಮೇಲೆ ನಗರ ಪಾಲಿಕೆ ಸದಸ್ಯರಿದ್ರೆ ಅಟ್ಲೀಸ್ಟು ಒಳ್ಳೇದು ಕೆಟ್ಟದು ಜನಗಳವ್ರ ಹತ್ರ ಹೋಗ್ತಾರೆ. ಶಾಸಕರು ದಿನ ಬಂದು ನಿಂತ್ಕೊಂಡಿದ್ದಾನೆ ಇಲ್ಲಿ UGDನೋ ಅಥವಾ ವಾಟರ್ ಲೈನೋ ಅಥವಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನೋ ವಾರ್ಡ್ನಲ್ಲಾಗಂಥ ಸಮಸ್ಯೆಗಳಿಗೆ ಅವ್ರು ಭಾಗಿಯಾಗ್ಲಿಕ್ಕೆ ಆಗಲ್ಲ. ಇದು ಒಂದು ಕೂಡ ಎಲ್ಲ ಒಂದು ಕಡೆ ಒಂಥರ ದೊಡ್ಡ ಲೋಪ ಇದು. ನಗರ ಪಾಲಿಕೆ ಅಧಿಕಾರಿಗಳು ಇವತ್ತು ಯಾವ ರೀತಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಮಾಫಿಯಾ ಆಡು ಹಗಲು ಸುಲಿಗೆ.
ಮನುಷ್ಯನ ರಕ್ತ ಹೀರುವಂಥ ತಿಗಣೆಗಳಾಗಿರ್ತಕ್ಕಂಥ ನಗರ ಪಾಲಿಕೆ ಅಧಿಕಾರಿಗಳು.
ಜನಸಾಮಾನ್ಯ ನನ್ನ ಬಿಲ್ಡಿಂಗ್ ಕ್ಲಿಯರೆನ್ಸ್ ಕೊಡಿ ಅಂದರೆ ಸಿಗಲ್ಲ. ಬೇರೆ ಉಳ್ಳವರು ಬಿಲ್ಡರ್ಗಳು ಹೊರಗಡೆ ರಾಜ್ಯದಿಂದ ಬಂದವರು ಹೇಳಿದ ತಕ್ಷಣ ಬಿಲ್ಡಿಂಗ್ಗಳು ಆಲ್ ಆಫ್ ಸಡನ್ ಆಗುತ್ತೆ, NOC ಎಲ್ಲ ಸಿಕ್ಬಿಡುತ್ತೆ. ಇದು ಯಾವ ಮ್ಯಾಜಿಕ್ ಅಂತ?
ಇಲ್ಲಿ ಅವರಾದ್ರೆ ಲಕ್ಷ ಕೇಳ್ತಾರೆ, ಅಲ್ಲಿ ಅವರಾದ್ರೆ 2 ಲಕ್ಷ ಕೇಳ್ತಾರೆ. ಅವ್ರ ಕಣ್ಮುಚ್ಕೊಂಡು 2 ಲಕ್ಷ ಕೊಟ್ಟೋಗ್ತಾರೆ. ಅವ್ರಿಗೇನು ಅವ್ರ ಕೆಲಸ ಆಗಬೇಕು, ದುಡ್ಡು ಮಾಡೋ ಅಂಥವ್ರದ್ದೆಲ್ಲ ಅದೇ ರೀತಿ. ಅವರು 2 ರೂಪಾಯಿ ಕೊಟ್ಟರೆ 20 ರೂಪಾಯಿ ಸಂಪಾದನೆ ಮಾಡೋ ಅಂತ ಆ ಕಾನ್ಸೆಪ್ಟ್ಲಿರ್ತಾರೆ. ಇಲ್ಲಿ ಸ್ಥಳೀಕರು ಏನು, ಅವರು ಇಲ್ಲಿ ನೆಮ್ಮದಿಯಾಗಿ ನೆಲೆ ಊರಬೇಕು ಅಂತಕ್ಕಂಥ ಭಾವನೆ. ಹಾಗಾಗಿ ನಗರ ಪಾಲಿಕೆ ಅಧಿಕಾರಿಗಳಿಗೆ ಏನಂತ ಹೇಳಿದ್ರೆ ದುಡ್ಡು ಕೊಟ್ಟರೆ ಏನು ಬೇಕಾದ್ರೆ ಮಾಡ್ತಾರೆ ಅವರು.
ಸರ್, ಇಲ್ಲಿ MLA ಅವರು ಇದ್ದಾರೆ, ಹರೀಶ್ ಗೌಡ್ರು ಇದ್ದಾರೆ. ಹರೀಶ್ ಗೌಡ್ರ ಗಮನಕ್ಕೆ ಹೋಗಿಲ್ವಾ ಅಥವಾ ಹರೀಶ್ ಗೌಡ್ರಿಗೆ ಏನು ಥರ ಮನವಿ ಮಾಡ್ತೀರಾ ನೀವು? ಇಲ್ಲಿ ಸ್ಥಳೀಯ ಶಾಸಕರಿದ್ದಾರೆ ಅವರು.
ಮಾಧ್ಯಮದ ಮುಖಾಂತರನೇ ಮಾನ್ಯ ಶಾಸಕರಾದಂಥ ಹರೀಶ್ ಗೌಡ್ರಿಗೆ ನಾನು ಚಾಮರಾಜ ಕ್ಷೇತ್ರ ವಾರ್ಡ್ ನಂಬರ್ 23ರ ಜನರ ಪರವಾಗಿ ನಾನು ಮನವಿ ಮಾಡ್ತಾಯಿದ್ದೀನಿ. ಈ ಯೋಗ್ಯನಲ್ಲದ ಡೆವಲಪ್ಮೆಂಟ್ ಆಫೀಸರು, ಯೋಗ್ಯನಲ್ಲದ ಡೆವಲಪ್ಮೆಂಟ್, ಯಾರು ಯೋಗ್ಯರಿದ್ರೆ ಮಾತ್ರ ಅವ್ರು ಯೋಗ್ಯರು ಅನ್ಬೋದು. ಈತ ಬಂದು ಹೆಚ್ಚು ಕಮ್ಮಿ 1.5-2 ವರ್ಷ ಆಗಿದೆ. ಈತ ಹೇಳಿ ಈ ಝೂನ್ 6 ವಾರ್ಡ್ ನಂಬರ್ 23 ಬೇಡ, ಝೂನ್ 6 ಈ 3 ತಿಂಗಳಲ್ಲಿ ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದಾರೆ, ಯಾವ್ಯಾವ ಕಾಮಗಾರಿ ಹೋಗಿದ್ದಾರೆ, ಏನು ಪರಿಶೀಲನೆ ಮಾಡಿದ್ದಾರೆ, ಈಗಾಗಲೇ ದೂರು ಕೊಟ್ಟಿರ್ತಕ್ಕಂಥ ದೂರಿಗೆ ಅವರು ಏನು ಆ್ಯಕ್ಷನ್ ತೊಗೊಂಡೋಗಿದ್ದಾರೆ. ಎಷ್ಟೋ ಬಿಲ್ಡಿಂಗಿಗೆ ಪ್ಲ್ಯಾನೇ ತೊಗೊಂಡಿಲ್ಲ, ಕನ್ಸ್ಟ್ರಕ್ಷನ್ ಮಾಡಿ ಮುಗಿಸಿದ್ದಾರೆ. ಎಷ್ಟೋ ಜನ ಅದಕ್ಕೆ ಅಬ್ಜೆಕ್ಷನ್ ಫೈಲ್ ಮಾಡಿದ್ರೆ ಇವ್ರು ಅದಕ್ಕೆ 2 ಲಕ್ಷ ಇಸ್ಕೊಳತ್ತು 10 ಲಕ್ಷ ದುಡ್ಡು ಇಸ್ಕೊಂಡಿದ್ದಾನೆ.
ಹಾಗಾದ್ರೆ ಸುಪ್ರೀಂ ಕೋರ್ಟ್ ಒಂದು ಗೈಡ್ಲೈನ್ಸ್ ಕೊಟ್ಟಿದೆ, ಬಿಲ್ಡಿಂಗ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಟ್ಟರೆ ನಿಮಗೆ ವಿದ್ಯುತ್ ಸಂಪರ್ಕ ಸಿಗೋದು ಅಂತ. ಹಾಗಾದರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ನು ನಿಮ್ಮ ಪಾಲಿಕೆಯ ಅಭಿವೃದ್ಧಿ ಅಧಿಕಾರಿಗೆ ಲೆಕ್ಕ ಇಲ್ಲ.
ಏನು ಬೇಕಾದ್ರೆ ಮಾಡ್ತಾರೆ ನೋಡಿ. ಇಲ್ಲೇ ಉದಾಹರಣೆ ನೋಡಿ, ಇಲ್ಲಿ ಅಲ್ಲೊಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿದೆ ಅದು, ಹಾಂ ಇದ್ರ ಪಕ್ಕನೇ, ಅದು ಲೈಸೆನ್ಸ್ ತೊಗೊಂಡಿಲ್ಲ, ಅದು ಎಸ್ ಲೈಸೆನ್ಸ್ ತೊಗೊಂಡಿಲ್ಲ. ಈಗಾಗಲೇ ಅದಕ್ಕೆ ಪವರ್ ಇದೆ, ವಾಟರ್ ಫೆಸಿಲಿಟೀಸ್ ಇದೆ. ಆತನಿಗೆ ನನಗೆ ತಿಳಿದಿರೋ ಪ್ರಕಾರ 5 ಲಕ್ಷ ದುಡ್ಡು ಇಸ್ಕೊಂಡು ನನಗೆ ಕನ್ಸ್ಟ್ರಕ್ಷನ್ಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಯಾರೋ 5 ಲಕ್ಷ ಇಸ್ಕೊಂಡು ನನಗೆ ಕನ್ಸ್ಟ್ರಕ್ಷನ್ಗೆ ಅವಕಾಶ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ನೋವನ್ನು ನನ್ನ ಹತ್ರ ತೋಡ್ಕೊಂಡಿದ್ದಾರೆ ಅವರು. ಮತ್ತು ಈಗಾಗಲೇ ಈ ಸುತ್ತಮುತ್ತ ಇರೋರು ಕೂಡ ಅದ್ರ ಬಗ್ಗೆ ದೂರು ಕೊಟ್ಟಿದ್ದಾರೆ ಸ್ಥಳೀಯರು. ಇದೊಂದೆಲ್ಲ ದೇವರಾಜ ಅರಸು ರೋಡಲ್ಲಿ ಕಾಫಿ ಡೇ ಇತ್ತು, ಕಾಫಿ ಡೇ ಮೇಲ್ಗಡೆ ಪ್ಲ್ಯಾನೇ ತೊಗೊಂಡಿಲ್ಲ, ಕನ್ಸ್ಟ್ರಕ್ಷನ್ ಮುಗಿಸೇ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಕೂಡ ದೂರು ಕೊಟ್ಟಿದ್ದಾರೆ ಸ್ಥಳೀಯರು. ಏನು ದೂರು ಕೊಟ್ಟು ಏನು ಪ್ರಯೋಜನ? ಮಿಸ್ಟರ್ ಡೆವಲಪ್ಮೆಂಟ್ ಆಫೀಸರ್ ವೆಂಕಟೇಶ್, ನಿಮ್ಗೆ ದೂರು ಕೊಟ್ಟಿದ್ದಾರಲ್ಲ, ಏನು ರೀ ಮಾಡ್ತಿದ್ದೀರಿ ನೀವು? ಹೊಟ್ಟೆಗೆ ಏನು ತಿಂತಿದ್ದೀರಾ ನೀವು? ಸರ್ಕಾರಿ ಕೊಡ್ತಕ್ಕಂಥ ಸಂಬಳ, ನೀವು ಸರ್ಕಾರ ಕೊಡ್ತಕ್ಕಂಥ ಸಂಬಳಕ್ಕೆ ನೀವು ಜೀವನ ಮಾಡಿರಿ. ನಾವು ಯಾರು ಏನು ಹೇಳಿದ್ರು ಅಷ್ಟೇ, ಫೋನ್ ರಿಸೀವ್ ಮಾಡಲ್ಲ, ತಾತ್ಸಾರ. ಇಂಥ ಅಧಿಕಾರಿ ಯಾಕೆ ಬೇಕು? ಶಾಸಕರ ಹರೀಶ್ ಗೌಡ್ರೆ, ಇಂಥ ಅಧಿಕಾರಿ ಯಾಕೆ ಬೇಕು ನಿಮಗೆ? ಹಾಗಾದರೆ ನೀವು ಇಂಥ ಅಧಿಕಾರಿಗಳ ಮೇಲೆ ಇಷ್ಟೆಲ್ಲ ದೂರಿದ್ರು ಕೂಡ ನೀವು ಇಟ್ಕೊಂಡಿದ್ದೀರಾ ರೀ ಆಯುಕ್ತರೆ. ಈಗ KAS ಬಂದಂಥ ಪ್ರಮೋಷನರಿ ಆಯುಕ್ತರುಗಳು ಬಂದರೆ ಅವ್ರ ಕೈಲಿ ಆ ಪವರ್ ಇರೋದಿಲ್ಲ, ಆ ಮೀಟ್ರ್ ಇರಲ್ಲ ಅಂತ ಅಂತಾರೆ. ನೀವು IAS ಅಧಿಕಾರಿಗಳು ಬಂದಿದ್ದೀರಾ, ನೀವು ಯಾಕೆ ಇಂಥವ್ರನ್ನ ಇಟ್ಕೊಂಡು ಕೂತಿದ್ದೀರಿ? ಮೈಸೂರು ನಗರನ ಯಾಕೆ ಹಾಳು ಮಾಡ್ತಿದ್ದೀರಿ? ಇವ್ರ ಮೇಲೆ ಈಗಾಗಲೇ ಸಾಕಷ್ಟು ದೂರ ಇದೆ, ಯಾಕೆ ನೀವು ಇವ್ರನ್ನ ಇವ್ರ ಮೇಲೆ ಕ್ರಮ ತಗೋತಾ ಇಲ್ಲ, ದೂರಿದ್ರು ಕೂಡ ಕ್ರಮ ತಗೋದಿಲ್ಲ. ಇಲ್ಲ, ಈಗ ನೀವು ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಇಲ್ಲಿ ನಿಮ್ಗಳಿಗೂ ಕೂಡ ಪೇಮೆಂಟ್ ಬರ್ತಿದೆ ಅಂತ, ಮಾಮೂಲಿ ಬರ್ತಿದೆ ಅಂತಕ್ಕಂಥದ್ದು ACಗೆ, ಕಮಿಷನರ್ಗೆ ಇದೆಲ್ಲ ಆಗಿದ್ರೆ ತಾನೇ ನೀವು ಇಂಥವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ. ಇಷ್ಟೆಲ್ಲ ಅವಾಂತರ ಮಾಡ್ತಿರ್ತಕ್ಕಂಥ ಅಧಿಕಾರಿನ ನಗರ ಪಾಲಿಕೆಯಲ್ಲಿ ಆಮೇಲೆ ಲೋಕಾಯುಕ್ತ ದೂರು ಕೊಟ್ಟಿದ್ದಾರೆ ನೋಡಿ, ಇವರೇ ಆ DO ಮೇಲೆ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ. ಹಾಂ, ಕೇಳೋದು ಖಂಡಿತ ಕೇಳಿ ಅವ್ರಿಗೆ.
ಗುರುಗಳೇ ನಮಸ್ತೆ.
ನಮಸ್ತೆ.
ಇದು ಗುರುರಾಯರ ರಾಜ್ಯದ ಎರಡನೇ ಮಠ ಅಂತ ನಾನು ಕೇಳ್ಪಟ್ಟೆ. 200 ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಹೇಳಿ ಕೇಳಿ ನೀವು ಸರ್ವಜನೋ ಸುಖಿನೋ ಭವಂತು ಅಂತೇಳಿ ದೇವ್ರಿಗೆ ಪೂಜೆ ಮಾಡೋರು, ನಿಮ್ಮ ಕಣ್ಣಲ್ಲೂ ನೀರು ಹಾಕ್ಸ್ತಾ ಇದ್ದಾರಂತೆ, ನಿಜನಾ ಅಂತ?
ಹೌದು ಹೌದು, ನಮ್ಮ ಕಣ್ಣಲ್ಲಿ ನೀರು ಹಾಕ್ಸಿದ್ದಾರೆ. DO Venkatesh ಅವ್ರಿಗೆ ನಾನು 3 ನೋಟಿಸು ಇಶ್ಯೂ ಮಾಡಿದ್ದೀನಿ ನಮ್ಮ ಲಾಯರ್ ಮುಖಾಂತರ. ಆಮೇಲೆ ಮಹಾರಾಜರು ಕೊಟ್ಟಿರೋದಂಥ ಇದು ಗಿಫ್ಟ್ ಡೀಡನ್ನು ಅದನ್ನು ಇದು ಮಾಡಿದ್ದೀನಿ. ಹೈಕೋರ್ಟಲ್ಲಿ ಹೈಕೋರ್ಟಲ್ಲಿ ಕೇಸ್ ಆಗಿರೋದನ್ನು ಅದು ಯಾಕ್ಷಾರ ಮನೆ ಅಡುಗೆ ಮನೆ ಅಂಥೇಳಿ ಕೋರ್ಟಲ್ಲಿ ತೀರ್ಮಾನ ಆಗಿದ್ದರು 2000ನೇ ಇಸ್ವಿಲಿ ತೀರ್ಮಾನ ಆಗಿದೆ. ಅದು ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡ್ತೀನಿ ಬೇಕಾದ್ರೆ, ಈಗ ಎನಿ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡ್ತೀನಿ. ಫೋಟೋ ಸಹಿತ ಪೊಲೀಸ್ನವ್ರು ಇದಕ್ಕೆ ಇನ್ವಾಲ್ವ್ ಆಗ್ಯಾರೆ. ಇಂಪಾರ್ಟೆಂಟ್ ಅಂದರೆ ಪೊಲೀಸ್ನವರು ಇದಾಗ್ಯಾರೆ. ದೇವರಾಜ ಪ್ರೊಟೆಕ್ಷನ್ ಅವರು ಇದಕ್ಕೆಲ್ಲ ಇನ್ವಾಲ್ವ್ ಆಗಿ ಮೊನ್ನೆ ಇದು ಕಾಂಕ್ರೀಟ್ ಹಾಕ್ಸ್ಬೇಕಾದ್ರೆ ಅವರೇ ಬಂದು ನಿಂತ್ಕೊಂಡು ಹಾಕಿಸ್ತಾ ಇದ್ದಾರೆ. ಅವರೇ ಬಂದು ದುಡ್ಡು ಇಸ್ಕೊಂಡು ನಮ್ಮ ಕಣ್ಣೆದುರುಗಡೆ CD ಇದೆ, ಇದಿಲ್ಲ ಇದು ಮಾಡಿ ರೆಕಾರ್ಡ್ ಮಾಡಿದ್ದೀವಿ. ಅವರು ಸಹಿತ ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ ಪೊಲೀಸ್ನವರು ಇದೆ, ದೇವರಾಜ ಪ್ರೊಟೆಕ್ಷನ್ ಅವರು. ಆಮೇಲೆ DO ಅವರು ವೆಂಕಟೇಶ್ ಅವ್ರಿಗೆ ನಾನು 8 ಸತಿ ಮನವಿ ಮಾಡಿ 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 ಕೋರ್ಟ್ ನೋಟಿಸ್, ಆಮೇಲೆ ಇದನ್ನು ಜಡ್ಜ್ಮೆಂಟ್ ಕಾಪಿ ಎಲ್ಲನೂ ಕೊಟ್ಟರು, ಯಾವುದೂ ಸ್ಪಂದಿಸಿಲ್ಲ. ಅವ್ರ ಹತ್ರ ನಮ್ಮ ಕಣ್ಣೆದುರುಗಡೆ 2 ಲಕ್ಷ 3 ಲಕ್ಷ ದುಡ್ಡು ಇಸ್ಕೊಂಡು ಹೋಗಿ DOನವರು ಆಮೇಲೆ ಪೊಲೀಸ್ನವರು ಇಬ್ಬರು ಇದರಲ್ಲಿ ಇಂಪಾರ್ಟೆಂಟ್ ಇನ್ವಾಲ್ವ್ ಆಗಿದ್ದಾರೆ.
ಯಾವ ಪೊಲೀಸ್ ಸ್ಟೇಷನ್ ಅವರು?
ದೇವರಾಜ ಪ್ರೊಟೆಕ್ಷನ್ ಅವರು ಇನ್ವಾಲ್ವ್ ಆಗಿದ್ದಾರೆ ಇದಕ್ಕೆ. ಅದನ್ನು ಪಕ್ಕಾ ಡಾಕ್ಯುಮೆಂಟ್ಸ್ ಕೊಡ್ತೀನಿ ಅದಕ್ಕೆ ಇನ್ವಾಲ್ವ್ ಆಗಿರೋದು. ಆಮೇಲೆ ಇವರು ಈ ಪಕ್ಕದವ್ರು ಬಿಲ್ಡಿಂಗ್ ಕಟ್ತಿರ್ಬೇಕಾದ್ರೆ ಪೊಲೀಸ್ನವರು ಆಮೇಲೆ ಇವರು DOನವರು ಆ ದೇವಸ್ಥಾನ ಅರ್ಚಕರು ಏನಾರು ಮಾಡ್ತಾರಲ್ಲ ಅವ್ರ ಮೇಲೆ ಕ್ರಮ ತೊಗೊಂಡು ಅವ್ರಿಗೇನಾರು ಮಾಡಬೇಕು ಅಂತ ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಇವರು.
ನಿಮಗೇನೆ ಅಂದರೆ ನಿಮ್ಮನ್ನ ಎದುರಿಸ್ತಾರೆ ವಿಚಾರಕ್ಕೆ ಬಂದರೆ ಏನಂತ?
ಹೌದು, ಆ ಮಟ್ಟಕ್ಕೆ ಹೋಗ್ಯಾರ. ಇದು ಅವ್ರು ನಮ್ಮನ್ನ ಎದುರಿಸ್ಯಾರ ಇವರೆಲ್ಲ. ಇವರ ಏನಾರ ಬಿಲ್ಡಿಂಗ್ ಜಾಗಕ್ಕೆ ಮೂಡಾರಾಮ್ ಏನಕ್ಕೆ ಮೋದಾರಾಮ್ ಅಂತ, ಮೋದಾರಾಮು ಅವ್ರ ಮಕ್ಕಳು ಅವರೆಲ್ಲ ಸ್ಮಗ್ಲಿಂಗ್ ಕೇಸ್ ಅವರು ನೋಡಿ ಇಲ್ಲೇ ನೋಡಿದ್ದೀನಿ ನಾನು, ಬೇಕಾಡಿಸಿ ಕಂಪ್ಲೇಂಟ್ ಮಾಡಿದ್ದೀನಿ ಇದಕ್ಕೆಲ್ಲ.
ಯಾರು ಪರಿಚಯ? ಹಾಂ,
ಅವರು ಸ್ಮಗ್ಲಿಂಗ್ ಮಾಡ್ತಿದ್ದೆಲ್ಲ ಆಮೇಲೆ ಅವರೆಲ್ಲ ಇದು ಮಾಡಿ ಅವರು ನನಗೆ ತೊಂದರೆ ಕೊಟ್ಟು ಮನೆ ಕೆಲಸ ನಿಲ್ಲಿಸ್ಬೇಕಾದ್ರು ಈ ಜೊತೆಗೆ ಕೆಲಸಕ್ಕೆ ಬರಬೇಡ ನೀನು ಏನಾರು ಮಾಡ್ತೀವಿ ಅಂತ ಹೆದರಿಸಿದ್ರು ಪೊಲೀಸ್ನವ್ರು ಇದ್ದಾನೆ.
ಪ್ರಾಣ ಬೆದರಿಕೆ ಹಾಕಿದ್ರೆ ನಿಮಗೆ?
ಹಾಂ ಹೌದು, ಬೆದರಿಕೆ ಹಾಕ್ಯಾರ ಅದಕ್ಕೆ, ಬೆದರಿಕೆ ಜೀವಾದಿ ಬೆದರಿಕೆ ಹಾಕಿ ಆಮೇಲೆ ಕಮಿಷನ್ರಿಗೊಂದು, ಆಮೇಲೆ ಸೀಮಾ ಲಾಟ್ಕರ್ಗೊಂದು ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡಿದ್ದೀನಿ. ಆಮೇಲೆ AC ಆಫೀಸ್ಗೊಂದು ಇದು ಮಾಡಿದ್ದೀನಿ, DC ಆಫೀಸ್ಗೊಂದು ಇದು ಮಾಡಿದ್ದೀನಿ.
ಆದರೂ ನಿಲ್ತಾ ಇಲ್ಲ
ಎಲ್ಲರಿಗೂ ಯಾವ ಕೇಸು ನಿಲ್ಲಿಸ್ತಾ ಇಲ್ಲ, ಇದು ಕೆಲಸ ನಡೀತಾ ಇದೆ.
ಕೆಲಸ ನಡೀತಾ ಇದೆ.
ಇದು ಈಗ ಗರ್ಮೆ, ಇದು ದೇವಸ್ಥಾನ ಜಾಗ ಇದು.
ಏನು ಬಿಲ್ಡಿಂಗ್ ಸಮಸ್ಯೆನಾ ಇದು ನಿಮಗೆ? ಯಾವ ಯಾವ
ಇದು ಮೋದಾರಾಮು ಅವ್ರ ಮಕ್ಕಳದು ದೇವಸ್ಥಾನ ಜಾಗ. ಹೌದು, ದೇವಸ್ಥಾನ ಜಾಗ 160 ಅಡಿ 160 ಅಡಿ ಇದೆ.
ದೇವಸ್ಥಾನ ಜಾಗ ಇದ್ಮೇಲೆ ಹೆಂಗೆ ಬಿಲ್ಡಿಂಗ್ ಕಟ್ತಾರೆ?
ಆ ಕಾರ್ಪೊರೇಷನ್ ಅವರು ಮೆಷರ್ಮೆಂಟ್ ಮಾಡ್ಯಾರೆ.
ಹಾಂ,
2016ನೇ ಇಸ್ವಿಲಿ ಮೆಷರ್ಮೆಂಟ್ ಆಗಿದೆ ಇದು.
160 ಅಡಿ ಉತ್ತರ ದಕ್ಷಿಣ, ಪೂರ್ವ ಪಶ್ಚಿಮ 109 ಎದುರುಗಡೆ ತುಳಸಿ ತೋಟ, ಇದು ಎರಡು ಸೇರಿ ರಸ್ತೆ ದೇವಸ್ಥಾನದ್ದೇ. ಅವರ 70 ಅಡಿ ಕಬಳಿಸ್ಯಾರ ಅವರು. ಡಾಕ್ಯುಮೆಂಟ್ ಅವರೇ ಸೃಷ್ಟಿ ಮಾಡಿ ಮಾರಿರೋದು ಯಾರು.
ಅಲ್ಲಿಗ ಪುರಾತತ್ವ ಇಲಾಖೆ ಮತ್ತು 200 ವರ್ಷದ ಹಳೆ ದೇವಸ್ಥಾನ ನಗರ ಪಾಲಿಕೆನೇ ನಮಗೆ ಗುರುತಿಸಿ ಮೆಜರ್ಮೆಂಟ್ ಕೊಟ್ಟಿದೆ ಅಂತ ಹೇಳ್ತೀರಿ. ಬಟ್ ಆದರೂ ದೇವಸ್ಥಾನ ಜಾಗದಲ್ಲಿ ಒಬ್ಬ ಸೇಟು ಬಂದು ಹೇಗೆ ಬಿಲ್ಡಿಂಗ್ ಕಟ್ಲಿಕ್ಕೆ ಸಾಧ್ಯ ಅಂತ?
ಅವರು ನಮ್ಮ ಕಡೆಯಲ್ಲಿ ಯಾರೋ ಒಬ್ಬರು ಇದ್ದವರು ಅವರು ಮಾರಿಬಿಟ್ಟಿದ್ದಾರೆ. ಇವರು ಮಾರಿದ್ರು ಮಂಜುನಾಥ್ ಅಂತ, ಡಾಕ್ಟ್ರ್ ಮಂಜುನಾಥ್ಗೆ ಬೋನ್ಸ್ ಪೇಷೆಂಟು ಅವರು ಮಾರಿದ್ದು. ಅವರಿಂದ ಗಿಫ್ಟ್ ಡೀಡ್ ಮಾಡಿ ಇದು ಗಿಫ್ಟ್ ಡೀಡ್ ಮೇಲೆ ಮಾರ್ಬಿಟ್ಟಿದ್ದಾರೆ. ಮಹಾರಾಜರು ಏನು ಗಿಫ್ಟ್ ಡೀಡ್ ಕೊಟ್ಟಿದ್ರು ಆ ಗಿಫ್ಟ್ ಡೀಡ್ ಮೇಲೆ ಇವರು ಮಾರಿರೋದು, ಗಿಫ್ಟ್ ಡೀಡೇ ಇದು. ಆಮೇಲೆ ದೇವಸ್ಥಾನ ಆಗಲಿ ಮನೆ ಆಗಲಿ ಭಾಗ ಆಗಿಲ್ಲ, ಯಾವುದೇ ಥರವಾದ ಆಸ್ತಿನೂ ಭಾಗ ಆಗಿಲ್ಲ. ಇದು ನಾವು ಅನುಭವದಾರಷ್ಟೇ. ಶ್ರೀನಿವಾಸ ದೇವ್ರ ಪೂಜೆ ಮಾಡ್ತಿರ್ಬೇಕು, ಶ್ರೀನಿವಾಸ ದೇವ್ರ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ ಹೊರತು ನಮಗೆ
ಇದು ಯಾರ ಖಾಸಗಿ ಆಸ್ತಿ ಅಲ್ಲ.
ಇಲ್ಲ, ಖಾಸಗಿ ಆಸ್ತಿ ನಮ್ಮದು ಅದೇ. ನಮ್ಮದೇನಂದರೆ ಪೋಷಣೆ ಮಾಡ್ಕೊಂಡು ಹೋಗೋದು, ಇದು ಅನುಭವದಾರಿದು ಅನುಭವಿಸ್ಕೊಂಡೋಗ್ಬೇಕಷ್ಟು. ಮಾರೋದಾಗಲಿ ಕೊಡೋದಾಗಲಿ ದಿಲೀಸ್ ಮಾಡೋದಾಗಲಿ ಇವೆಲ್ಲ ನಮಗೆ ಯಾವುದೇ ಥರವಾದ ಹಕ್ಕು ನಮಗಿಲ್ಲ.
ಈಗ ಕೋರ್ಟಲ್ಲಿ ಕೇಸ್ ಇದೆ ಅಂದ್ರಿ, ಆದರೂ ಯಾಕೆ ಬಿಲ್ಡಿಂಗ್ ಕಟ್ತಿದ್ದಾರೆ?
ಅವ್ರ ಬಿಲ್ಡಿಂಗ್ ಅವರು DO ಅವ್ರಿಗೆಲ್ಲ ಕಂಪ್ಲೇಂಟ್ ಎಲ್ಲ ಮಾಡಿದ್ರು, ಅವರು ನಮ್ಮ ಮೇಲೆ ಏನೂ ರಿಯಾಕ್ಷನ್ ತೊಗೊಂಡಿಲ್ಲ. ಕಟ್ಲಿ ಬಿಡ್ರಿ ಅವರು ತೊಗೊಂಡಿದ್ದಾರೆ ಅಂತೇಳಿ. ಆಮೇಲೆ ಜಡ್ಜ್ನವರು ಇಲ್ಲಿ ಸ್ಟೇ ತರಕ್ಕೆ ಇದು ಮಾಡೋದು, ಅವ್ರ ಹತ್ರನೂ ಕಲ್ಲು ಮಣ್ಣು ಹಾಕ್ಕೊಂಡಿದ್ದಾರೆ, ಅವರು ತೊಗೊಂಡಿದ್ದಾರೆ ಅಷ್ಟೇ, ಅವ್ರು ಕಟ್ಲಿ ಬಿಡಿ ಅಂತ ಅಂದ್ಬಿಟ್ಟು ಅವ್ರು ಕೊಟ್ಟಿದ್ದಾರೆ. ಅದನ್ನು ಅವ್ರೇನು ಮಾಡಿ ಗಿಫ್ಟೆಡ್ ಅಂತ ಅವರು ಒಪ್ಕೊಂಡಿದ್ದಾರೆ.
ಓಕೆ, ಈಗ ನಿಮ್ಗೆ ಯಾವ ಥರದ ನ್ಯಾಯ ಬೇಕು, ಜಸ್ಟಿಸ್ ಬೇಕು ನಿಮಗೆ?
ನಮಗೆ ದೇವಸ್ಥಾನ
ಯಾಕಂದರೆ ನೀವು ಬೆಳಗ್ಗೆ ಎದ್ದರೆ ಪ್ರತಿದಿನ 4 ಜನಕ್ಕೆ ಒಳ್ಳೇದಾಗಲಿ ಅಂತ ದೇವ್ರ ಮೇಲೆ ಹೂವು ಹಾಕ್ತಕ್ಕಂಥ ಜನಗಳಿಗೂ ಇವ್ರು ಕಣ್ಣೀರು ಹಾಕ್ಸ್ತಾರೆ ಅಂದರೆ, ಅದರಲ್ಲೂ ರಾಯರ ಎರಡನೇ ಪುರಾತನ ದೇವಸ್ಥಾನ, ಈಗ ರಾಯರ ಜಾಗಕ್ಕೆ ಕೈ ಹಾಕಿದಾರಲ್ಲ, ಇವ್ರು ಉಳ್ಕೊಳ್ತಾರ ಅಂತ.
ಹೌದು, ಎರಡನೇ ಬೃಂದಾವನ ಅದು ಅವನು ದೇವ್ರ ರಾಯರಿಚ್ಛೆ, ಅದು ರಾಯರಿಚ್ಛೆ. ರಾಯರು ಅವ್ರಿಗೇನೋ ತೊಂದರೆ ಕೊಟ್ಟು ಅವ್ರೇನೋ ಬಿಡಿಸ್ಬೇಕಷ್ಟೇ ಹೊರತು ನಾವೇನು ಇನ್ನೇನು ಮಾಡೋಕ್ಕಾಗಲ್ಲ. ಅದರ ಪಕ್ಕದ ಜಾಗ ಮಾತ್ರ ದೇವಸ್ಥಾನದ ಪಕ್ಕದ್ದು ಭಾಗ ಆಗಿಲ್ಲ, ಯಾವುದೇ ಥರದ್ದು ಭಾಗ ಆಗಿಲ್ಲ. ಆಮೇಲೆ ಎಪಿಗ್ರಾಫಿಯ ಕರ್ನಾಟಕದಲ್ಲಿ ಗಿಫ್ಟ್ ಡೀಡ್ ಅಂತ ಇದೆ, ಇದು ಪಕ್ಕಾ ಡಾಕ್ಯುಮೆಂಟ್ಸ್ ನಾನು ಕೊಡ್ತೀನಿ. ಆಮೇಲೆ ಜಡ್ಜ್ಮೆಂಟ್ ಹೈಕೋರ್ಟಲ್ಲಿ ಜಡ್ಜ್ಮೆಂಟ್ ಆಗಿದೆ. ಇದು 164 ಅಡಿ ಆಂಜನೇಯ ಗುಡಿ ಪ್ರದಕ್ಷಿಣೆ ಬರ್ತಾಯಿದ್ರು, ಅದನ್ನು ಕಿತ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಅದನ್ನು ಇದು ಮಾಡಿ ಯಾಗಶಾಲೆ ಮೇಲೆ ಹೋಮ ನಡೀತಿತ್ತು ಅಲ್ಲಿ, ಅದು ಹೋಮ ಆಗಿದೆ. ಅಡುಗೆ ಮನೆ ಇಲ್ಲ ದೇವಸ್ಥಾನಕ್ಕೆ, ಎಲ್ಲ ಏನು ಇಲ್ಲ, ಎಲ್ಲ ಕಿತ್ಕೊಂಡು ಎಲ್ಲ ಕಟ್ತಾಯಿದ್ದಾರೆ.
ಅಲ್ಲ, ಹೀಗೆ ಆದರೆ ರಾಜ್ಯದಲ್ಲಿ ಹಿಂದೂ ದೇವಾಲಯಗಳ ರಕ್ಷಣೆ ಮಾಡೋದು ಯಾರು ಅಂತ?
ಸಾರ್ವಜನಿಕರೇ ರಕ್ಷಣೆ ಮಾಡಬೇಕದು, ದೇವರೇ ರಕ್ಷಣೆ ಮಾಡಬೇಕಂತ. ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿ ಇದೆಲ್ಲ ಅವರೇ ರಕ್ಷಣೆ ಮಾಡಬೇಕು. ಇದನ್ನು ನಮ್ಮ ಮಹಾರಾಜರು ಎಲ್ಲ ನಮ್ಮ ಆಫೀಸರ್ಗಳು ಎಲ್ಲ ಇದು ಮಾಡಿ ಬೇರೆ ಒಳ್ಳೆ ನ್ಯಾಯ ಕೊಡಿಸುವಂಥ ಇದು ಅವರು ಬರಬೇಕಷ್ಟೇ ಹೊರತು ಡಿ ಬಾಬೆ.
ಈಗ ಮಹಾರಾಜರೇ ಇದನ್ನ ನಿಮಗೆ ಕೊಟ್ಟಿದ್ರು ಅಂತ ಹೇಳಿದ್ರಿ.
ಹೌದು,
ಈಗ ಮಹಾರಾಜರ ವಂಶದ ಕುಡಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರೀಗ ರಾಜರು ಒಂದ್ ಕಡೆ ಹೌದು, ಒಂದ್ ಕಡೆ ಸಂಸದರು ಕೂಡ ಹೌದು, ಈಗ ಅವರೇ MP ಇದ್ದಾರೆ.
ಕೃಷ್ಣದತ್ತ ಇದುವರೆಗೆ MP ಅವರು. ಹೌದು,
ಏನ್ ಹೇಳಕ್ ಇಷ್ಟಪಡ್ತೀರಾ ಮಹಾರಾಜರಿಗೆ, ಯದುವೀರ್ ಕೃಷ್ಣದತ್ತ ಒಡೆಯರ್ಗೆ?
ಮಹಾರಾಜರು ಅವರೇ ಬಂದು ನಿಂತ್ಕೊಂಡು ಅವರೇ ನಿಂತ್ಕೊಂಡು ಬಂದು ಮಾಡ್ಬೋದು, ಅದು ಸಮಸ್ಯೆ ಪರಿಹರಿಸ್ಬೋದು. ಅವ್ರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ, ದೇವಸ್ಥಾನ, ಈ ದೇವಸ್ಥಾನನ ಆಮೇಲೆ ನಮ್ಮ ಮೈಸೂರು ಸಾಂಸ್ಕೃತಿಕ ನಗರಿಯನ್ನು ಮಹಾರಾಜರೇ ಇದನ್ನು ಪರಿಹಾರ ಮಾಡಿ ಅವ್ರಿಗೆ ಮನವಿ ಮಾಡ್ಕೋತಾ ಇದ್ದೀನಿ. ಇಂಥ ದೇವಸ್ಥಾನಗಳನ್ನ ಹಳೇ ಹೆರಿಟೇಜ್ ಬಿಲ್ಡಿಂಗು, ಅವ್ರ ವಂಶದವರು 8 ಜನ ಮಹಾರಾಜ ಇದ್ದಾರೆ, ಹಳೆಯ ಅರಮನೆ ಇರೋದೇ ಇಲ್ಲಿ. ಆಮೇಲೆ ಎಲ್ಲ ನಾರ್ತು ಸೌತು ಈಸ್ಟು ವೆಸ್ಟು ಅವೆಲ್ಲ ಚಿತ್ರಶಾಲೆ ಇದೆ ಇಲ್ಲಿ. ಅದನ್ನು ಅವರು ಇದು ಮಾಡ್ಕೋಬೇಕು ಅಂಥೇಳಿ, ರಕ್ಷಣೆ ಮಾಡ್ಕೋಬೇಕು ಅಂಥೇಳಿ ಮಹಾರಾಜರಿಗೆ ಮನವಿ ಮಾಡ್ಕೋತಾ ಇದ್ದೀನಿ. ಇದನ್ನ ಅವರೇ ಬಂದು ಇದನ್ನು ರಕ್ಷಣೆ ಮಾಡ್ಕೋಬೇಕು. ನಾವು ಇನ್ನೇನು ನಮ್ಮಂಥ ಬಡವ್ರಿಗೆ ಅಂಥ ದುಡ್ಡು ಕಾಸು ನಿಮ್ಮಂಥವ್ರು ಬಂದರೆ 10 ಪೈಸಾ ನಮ್ಮ ಜೀವನ ಅಷ್ಟೇ. ಅದರಲ್ಲಿ ಆಗುತ್ತೆ. ನಾವು ಕೋರ್ಟ್ ಕೇಸ್ ಹಾಕೊಂಡು ನಾವು ದೇವಸ್ಥಾನ ಉಳಿಸ್ಬೇಕು ಅಂಥೇಳಿ ಇದೊಂದು ದೇವಸ್ಥಾನ, ಬಿಳಿಕೆರೆಯಲ್ಲಿ ಒಂದು ದೇವಸ್ಥಾನ ಇದೆ, ಎರಡು ದೇವಸ್ಥಾನ ಉಳಿಸ್ಬೇಕು ಅಂಥೇಳಿ.
ಅಂದರೆ ಸಾಕಷ್ಟು ಮೈಸೂರಿನಲ್ಲಿ ಈ ಥರದ ಹೆರಿಟೇಜ್ ಬಿಲ್ಡಿಂಗ್ಗಳು, ಈಗ ಅಲ್ಲೊಂದು ದೇವಸ್ಥಾನ ಇದೆ ಕೇರ್ ಸರ್ಕಲ್ ಪಕ್ಕ, ಅಲ್ಲೊಂದು ಮಾಲ್ ಆಗಿದೆ, ಮಾಲ್ ಒಳಗಡೆನೂ ಒಂದು ದೇವಸ್ಥಾನ ಇದೆ.
ಹೌದು ಹೌದು ಹೌದು, ಕಾಮಾಕ್ಷಿ ದೇವಸ್ಥಾನ.
ಇವ್ರುಗಳಿಗೆ ಏನಾಗಿದೆ, ಮಾಲ್ಗಳು ಬೇಕು, ಬಿಲ್ಡಿಂಗ್ಗಳು ಬೇಕು.
ಹೌದು, ದೇವಸ್ಥಾನ ಬೇಡ ಬೇಡ ಬೇಡ.
ಮಹಾರಾಜರು ಕೊಟ್ಟಂಥ ದೇವಸ್ಥಾನಗಳು ತೆರೆ ಹಂಚಿಗೆ ಹೋಗ್ತಾ ಇದೆ.
ಹೌದು,
ಒಂದಿನ ಅದು ಕೂಡ ಫೋಟೋದಲ್ಲಿ ನೋಡಬೇಕು, ಫೋಟೋದಲ್ಲೇ ನೋಡಬೇಕು.
ಅದು ಹೊಡೆದಾಕ್ಬಿಡ್ತಾರೆ. ಅದು ಈ ದೇವಸ್ಥಾನ ಹೊಡೆದಾಕ್ಬೇಕು ಅಂತೇಳಿ ಇದೇ ಸೇಟು ಹೊಡೆದಾಡಿದ್ದ.
ಹೌದಾ?
ಹೌದು, ನನ್ನ ಅವನು ಸೇಟು ಹೆಸರು ಮೋದಾರಾಮ್ ಅಂಥೇಳಿ, ಅವನ ಮಗನ ಹೆಸರು ವಿಕ್ರಮ್ ಅಂಥೇಳಿ, ಇನ್ನೊಬ್ಬರ ಹೆಸರು ಸದಾ ಅಂಥೇಳಿ.
ಏನು
ಅವರು ಮೂರು ಜನನೂ ಹೆವಿ ಹೆವಿ ಮೈಸೂರು ದೇವರಾಜ ಮನ ಅಂದರೆ ದೊಡ್ಡ ಪಾಳೆಗಾರರು. ಅಂಥ ಪಾಳೆಗಾರರು ಯಾರೂ ಇರಲಿಲ್ಲ. ಬರೀ ದೊಡ್ಡ ರೌಡಿಸಮ್ ಮಾಡ್ತಾರೆ ಇಲ್ಲಿಗೆ. ಅವ್ರನ್ನ ನೋಡಿ ಎಲ್ಲರೂ ಹೆದರ್ಕೋತಾರೆ ಈ ಮೊಹಲ್ಲಾದಲ್ಲಿ.
ಅಲ್ಲ, ಆ್ಯಕ್ಚುಲಿ ಇಲ್ಲಿ ಸ್ಥಳೀಯರು ಯಾರು, ಹೊರಗಡೆಯಿಂದ ಬಂದವರು ಯಾರು ಅಂತ?
ಪೊಲೀಸು ಅವ್ನಿಗೆ ಏನು ಹೇಳ್ತಾನೆ ಅಂದರೆ, ಅವನು ಪೊಲೀಸ್ನವ್ರಿಗೆ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ಅವನು.
ಯಾರು
ಅವನ ಸದಾ ವಿಕ್ರಮು ಮೋದಾರಾಮು ಇವರು ಮೂರು ಜನನೂ ಪೊಲೀಸ್ನವನ್ನೇ ಕೊಂಡ್ಕೊಂಡಿದ್ದಾನೆ. ಪೊಲೀಸ್ ಸ್ಟೇಷನ್ನೇ, ದೇವರಾಜ ಪೊಲೀಸ್ ಸ್ಟೇಷನ್ನ ಅವ್ರು ಕೊಂಡ್ಕೊಂಡು ಈ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಕಡೆ ಬಿಲ್ಡಿಂಗ್ ದೇವಸ್ಥಾನ ಹೊಡೆದು ಅಲ್ಲಿ ಆಂಜನೇಯಗಳು, ನಮ್ಮ ಪ್ರಶಾಂತ್ ಗೌಡರು ಆಂಜನೇಯ ಗುಡಿ ಉಳಿಸ್ಕೊಟ್ಟಿದ್ದಾರೆ.
ಹೋರಾಟ ಮಾಡೋದು?
ಶಿವರ ಹೋರಾಟ ಮಾಡಿ ಆ ತ್ರಿಪುರ ಸುಂದರಿ ಇದನ್ನು ಬೇರಿ ಮಠನ ಉಳಿಸ್ಕೊಟ್ಟಿದ್ದಾರೆ.
ಬೇರೆ ಮಠ
ಇಲ್ಲಿ ಸುಬ್ರಾಯದಾಸರ ದೇವಸ್ಥಾನ ಅವರು ಅವತ್ತಿಂದ ಅವರೇ ನಮ್ಮ ಇದು ಹೊಡಿಬೇಕಾದ್ರೆ ಅವರೇ ಬಂದು ನಾ ಹೋಗಿ ಹೇಳಿದೆ ಅವ್ರಿಗೆ, ಅವರೇ ಬಂದು ಎಲ್ಲ ನಿಂತ್ಕೊಂಡು DOನೆಲ್ಲ ಕರೆಸಿ ಎಲ್ಲ ಮಾಡಿ ಎಲ್ಲ ಮಾಡಿದ್ರು. ಅವರು ಏನಾದ್ರು DOನವರು ರೆಸ್ಪಾನ್ಸ್ ಮಾಡಲಿಲ್ಲ. ನಾವೇನು ಹೆದರಲ್ಲ ಕಣ್ರಿ ಅಂತ ಹೇಳ್ತಾರೆ. ಅವನು ಆ ಸೇಟು ಏನು ಹೇಳ್ತಾರೆ, ಎಲ್ರಿಗೂ ಲಂಚ ಕೊಟ್ಟು ಕೊಟ್ಟು ಬರ್ತಾ ಇದ್ದಾನೆ, ಎಲ್ರಿಗೂ ಲಂಚ ಕೊಟ್ಟು ಕೊಟ್ಟು ಇದು ಮಾಡ್ತಾ ಇದ್ದಾನೆ, ಲಂಚ ಕೊಟ್ಟು ಕೊಟ್ಟು ಇದೇ ಥರ ಕೆಲಸ ಮಾಡಿ ಪ್ರಶಾಂತ್ ಗೌಡ್ರಿಗೂ ಕೊಡ್ತೀವಿ ನಾವು ಲಂಚ ಅಂತ. ಪ್ರಶಾಂತ್ ಗೌಡ್ರು ಎಲ್ಲೂ ಲಂಚ ತೊಗೊಂಡಿದ್ದು ಎಲ್ಲೂ ಕೇಳಿಲ್ಲ ನಾನು ಎಲ್ಲೂ.
ಯಾರಂಗಂದಿದ್ದು?
ಅವ ಇದೇ ಮೋದಾರಾಮು ಸದಾ ವಿಕ್ರಮು ಲಂಚ ಕೊಟ್ಟಿದ್ದೀವಿ ಅಂತ ಪ್ರಶಾಂತ್ ಗೌಡ್ರಿಗೆ.
ಏನಂತ? ಯಾರಿಗೆ?
ಅವ್ರು ಎಲ್ಲೂ ತೊಗೊಂಡಿದ್ದು ನೋಡಿಲ್ಲ ನಾನು, ಎಲ್ಲೂ ಕೇಳಿಲ್ಲ ಅದನ್ನ. ಪ್ರಶಾಂತ್ ಗೌಡರು ಇದು ಮೊಹಲ್ಲಾದಲ್ಲಿ ದೇವಸ್ಥಾನ ನಮ್ಮ ಪರವಾಗಿ ಬರ್ತಿರ್ಲಿಲ್ಲ ಅವರು.
ಏ ಲಂಚ ಲಂಚ
ಅದಕ್ಕೋಸ್ಕರವಾಗಿ ನಾವು ಪ್ರಶಾಂತ್ ಗೌಡ್ರನ್ನೂ ಕೇಳ್ಕೊತಾ ಇದ್ದೀನಿ, ಎಂಥ ಇಲ್ಲ ಇದುವರೆಗೂ ಏನು ಕೆಲಸ ಮಾಡಿದ್ದಾರೆ ಮೊಹಲ್ಲಾದಲ್ಲಿ, ಅವರು ಗಣ್ಯ ವ್ಯಕ್ತಿಗಳಾಗಲಿ, ಮುಂದೆ ಅವರು ಒಳ್ಳೆಯ ಅಭಿವೃದ್ಧಿ ಆಗಲಿ.
ಏನೇನು ಹೇಳ್ತೀರಾ? ಇಲ್ಲಿ ಶಾಸಕರು ಹರೀಶ್ ಗೌಡ್ರು ಇದ್ದಾರೆ ಚಾಮರಾಜ ಕ್ಷೇತ್ರದಲ್ಲಿ, ಅವ್ರಿಗೇನು ಮನವಿ ಮಾಡ್ತೀರಾ?
ಹರೀಶ್ ಗೌಡರು ಒಂದು ದಿವಸನೂ ಬಂದಿಲ್ಲ ಇಲ್ಲಿಗೆ. ಚಾಮರಾಜ ಕ್ಷೇತ್ರದಿಂದ ನಾಗೇಂದ್ರ ಅವರು ಬಂದಿದ್ದಾರೆ. ನಾಗೇಂದ್ರ ಅವ್ರಿಗೂ ನಮಗೂ ಭಾಳ, ರಾಮದಾಸ್ ಅವರು ಇಲ್ಲೇ ಇದ್ದವರು, ಸಚಿವರಾಗಿದ್ದಾರೆ ರಾಮದಾಸ್ ಅವರು ಇಲ್ಲೇ ಇದ್ದವರು.
ಎಲ್ಲಿದ್ರ?
ಇದೇ ದೇವಸ್ಥಾನದಲ್ಲೇ ನನ್ನ ರೂಮಲ್ಲೇ ಬಾಡಿಗೆಗಿದ್ದರು ಅವರು. ರಾಮದಾಸ್ ಅವರು, ಸಾರಾ ಮಹೇಶ್ ಅವರು 1992ರಲ್ಲಿ ಇಸ್ವಿಲಿ, 92ನೇ ಇಸ್ವಿಲಿ ರಾಮದಾಸು ಸಾರಾ ಮಹೇಶ್ ಇಬ್ಬರು ಇಲ್ಲೇ ಇದ್ದವರು.
ಯಾರ್ಯಾರು ಈ ರೂಮಲ್ಲಿ?
ಹೌದು, ಇಲ್ಲೇ ಇದ್ದವರು ಅವರು.
ಆಗೇನು ಆಗಿರಲಿಲ್ಲ ಅವರು.
ಇಲ್ಲಿಂದನೇ ಅವರ TN Seshan ಅವಾಗ ಇದಾಗಿದ್ದರು, ಜಿಲ್ಲಾ ಚುನಾವಣಾಧಿಕಾರಿ ಇದ್ದರು. ಅವಾಗ ಅವ್ರಿಗೆ ಇದು ಸಿಕ್ಕಿರಲಿಲ್ಲ. ಗೋವಿಂದ ಸಾರಾ ಗೋವಿಂದು ಅವರು ಇದಾಗಿದ್ದರು.
ದೇವರಾಜ್ ಇದ್ದರು. ಅವರು ಅವ್ರ ಟೈಮಲ್ಲಿ ಅವಾಗ ಸೀಟ್ ಸಿಕ್ಕಿರಲಿಲ್ಲ ಅವ್ರಿಗೆ. ಅವರೇ ಇಲ್ಲಿ ದೇವಸ್ಥಾನದಿಂದನೇ ಸೀಟ್ ಸಿಕ್ತು ಅವ್ರಿಗೆ.
ಆದರೆ ಈ ದೇವಸ್ಥಾನದ ರೂಮ್ನಲ್ಲಿ ಮಲಗಿ ಹೋದಂಥ ಇಬ್ಬರು ಸಚಿವರಾದರು, ಸಾರಾ ಮಹೇಶ್ ಮತ್ತೆ ರಾಮದಾಸ್ ಅವರು.
ಇಬ್ಬರು ಸಚಿವರಾಗಿದ್ದಾರೆ, ರಾಮದಾಸ್ ಅವರು, ಸಾರಾ ಮಹೇಶ್ ಅವರು, ನಾಗೇಂದ್ರ ಅವರು, ಇವರೆಲ್ಲ ಇಲ್ಲೇ ಇದ್ದವರು. ನಾಗೇಂದ್ರ ಅವರು ಮೊನ್ನೆನೂ ಯಾವತ್ತೋ ಹಿಂಗೆ ಸತಿ ಮಾತಾಡಿದಾಗ ನಾನು ಏನು ಮಾಡೋಕ್ಕಾಗಲ್ಲ ಶೇಷಣ್ಣ ಅವರೇ, ಸ್ವಲ್ಪ ಏನಾರು ಮಾಡಿ ಪ್ರಶಾಂತ್ ಗೌಡರು ಹೇಳಿ, ನಿಮ್ಮ ದೇವರಾಜ ಮೊಹಲ್ಲಾದಲ್ಲೇ ಅವರದನ್ನು ಮಾತಾಡ್ತೀನಿ, ಎಲ್ಲರೂ ಮಾತಾಡ್ತೀನಿ. ಹರೀಶ್ ಗೌಡರು ಯಾವ ಸುದ್ದಿಗೂ, ಹರೀಶ್ ಗೌಡ್ರು ಇಲ್ಲೇ ಬಂದಾಗ ನಾನು ಹೇಳಿದ್ದೆ ಅವ್ರಿಗೆ, ಅವ್ರು ಇದುವರೆಗೂ ಬಂದಿಲ್ಲ. ನನ್ನ
ಏನು ಮನವಿ ಮಾಡ್ಕೊಳ್ತೀರಾ ಸಾರಾ ಮಹೇಶ್ ಅವ್ರಿಗೆ? ಇಲ್ಲಿದ್ದು ಬೆಳೆದವರು ಅಂತ ಹೇಳಿದ್ರಿ ನೀವು.
ಸಾರಾಮೇಶ್ ಅವರು ಮನವಿ ಮಾಡ್ಕೋತಾ ಇದ್ದೀನಿ. ಅವರು ಈ ಪುರಾತತ್ವ ಇಲಾಖೆಯಲ್ಲಿ ಸಚಿವರಾಗಿದ್ದರು. ಆ ಸಚಿವರಾದಾಗ ಅವರು ಸ್ವಲ್ಪ ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರು. ಅವರು ಇದೆ ಇಂಥ ದೇವಸ್ಥಾನನ ಪಕ್ಕದ ಜಾಗ ಉಳಿಸಿ ಪಕ್ಕದ ಜಾಗನ ದೇವಸ್ಥಾನ ಕೊಡಿಸ್ಕೊಡಿ, ನಮಗೂ ಬೇಡ, ನಮಗೆ ಇದು ಹೈಕೋರ್ಟ್ ಆರ್ಡರ್ ಆಗಿದೆ. ನಾವು ಅನುಭವದಾರ ಘಂಟಾಘೋಷ ಹೇಳ್ತಾ ಇದ್ದೀನಿ. ನಾನು ದೇವಸ್ಥಾನ ಪೂಜೆ ಮಾಡಿಕೊಂಡು ಅನುಭವ ನಮ್ಮ ಇವರು ಮಹಾರಾಜರು ಏನು ಹೇಳಿದ್ದಾರೆ, ನಾವು ಪೋಷಕರಾಗಿದ್ದೀವಿ ಅಂತ ಹೇಳಿ ಅಷ್ಟೇ. ಹೌದು, ಯದುವೀರವರು ಭಾಳ ಚೆನ್ನಾಗಿ ಹೇಳಿದ್ರು ಆನ್ಸರು. ಮೊನ್ನೆ ನೋಡಿದೆ ಸುಪ್ರೀಂ ಕೋರ್ಟಲ್ಲಿ, ನಾವು ಪೋಷಕರಾಗಿರ್ತೀವಿ ಅಷ್ಟೇ ಹೊರತು ಚಾಮುಂಡಿ ಬೆಟ್ಟಕ್ಕೆ ನಾವು ಇವರಲ್ಲ, ನಾವು ಅನುಭವದಾರು. ಅನುಭವದಾರು ಅಂದರೆ ಒಂದೇ, ಪೋಷಕರು ಒಂದು ಒಂದೇ.
ಅಲ್ಟಿಮೇಟ್ಲಿ ಏನು ಕೇಳ್ತೀರಾ ಸರ್? ಇಷ್ಟೆಲ್ಲ ಇತಿಹಾಸ ಇದೆ, ನೀವು ಹೇಳಿದ್ರಿ ರಾಮದಾಸ್ ಅವರು ಸಚಿವರಾದರು, ಸಾರಾ ಮಹೇಶ್ ಅವರು ಸಚಿವರಾದರು, ನಾಗೇಂದ್ರ ಅವರು MLA ಆದರು. ಇಷ್ಟೊಂದು ಇತಿಹಾಸ ಚರಿತ್ರೆ ಇರ್ತಕ್ಕಂಥ ಈ ದೇವಾಲಯವನ್ನು ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಯಾರ ಮೇಲಿದೆ ಅಂತ?
ಇವರ ಸಚಿವರ ಮೇಲೆ ಇದೆ, ಆ ರಾಮದಾಸ್ ಅವರ ಮೇಲೆ ಇದೆ, ಸಾರಾಮೇಶ್ ಅವರ ಮೇಲೆ ಇದೆ, ನಾಗೇಂದ್ರ ಅವರ ಮೇಲೆ ಇದೆ, ಪ್ರಶಾಂತ್ ಗೌಡ್ರ ಮೇಲೂ ಇದೆ. 4 ಜನ ಪ್ರಶಾಂತ್ ಗೌಡರು ಈ ಮೊಹಲ ಇವರು ಕಾರ್ಪೊರೇಟರ್ ಆಗಿದ್ದರು, ಅವ್ರು ಉಳಿಸ್ಕೋಬೇಕಾಯ್ತಿದ್ದು.
ಇಷ್ಟು ಜನ ಕೂಡ ರಾಯರ ಭಕ್ತರೇ ಇವರೆಲ್ಲ.
ಹೌದು, ರಾಯರ ಭಕ್ತರೇ ಇವರೆಲ್ಲ. ರಾಮದಾಸ್ ಅಂತೂ ಭಾಳ ಭಕ್ತರವರು. ನಮಗೂ ರಾಮದಾಸ್ಗೂ ಈಗ ನಾವು ಇದು ಮಾಡಲ್ಲ. ರಾಮದಾಸ್ ಅವರು, ಸಾರಾಮೇಶ್ವರು ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತಿಗೂ ಮಾತಾಡ್ತೀವಿ, ಇವತ್ತಿಗೂ ಬರ್ತಾರೆ ಅವರು. 1 ಗಂಟೆ 2 ಗಂಟೆ ಕಾಲ ಮಾತಾಡ್ತೀವಿ ನಾವು. ಸಾರಾಮೇಶ್ವರು ಅವ್ರಿಗೂ ಗಮನಕ್ಕೆ ಬಂದಿದೆ. ಆದರೆ ಇವನು ಮೋದಾರಾಮ್ ಆಗಲಿ, ಸದಾ ಆಗಲಿ, ವಿಕ್ರಮ್ ಆಗಲಿ, ಇವರೆಲ್ಲರೂ ದುಡ್ಡು ಕೊಟ್ಟು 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 ಎಲ್ಲ ಜಡ್ಜಸ್ ಮೈಸೂರೇ ಕೊಂಡ್ಕೊಳ್ಳಂಗಿದ್ದಾರೆ ಅವರು.
ಮೈಸೂರೇ ಕೊಟ್ಕೋತಾರ?
ಮಾಜಿ MLC Madhusudan ಅವರು ಭಾಳ ಬೇಕಾದವರು ಇಲ್ಲಿಗೆ. ಅವ್ರ ಮಗಳು ಮದುವೆ ಆಗಿದ್ದು ಸಹಿತ ಇಲ್ಲಿಂದಾನೆ. ಅವ್ರ ಮಗಳು ಗೊಂಡ ಗೊತ್ತಾಗಿರಲಿಲ್ಲ, ಇಲ್ಲಿಂದನೇ ಅವ್ರ ಹೆಂಡತಿ ಸಹಿತ ದಿವಸ ಬರ್ತಾರೆ. ಪಾಪ ಅವ್ರಿಗೂ ಮನವಿ ಮಾಡ್ಕೊಂಡಿದ್ವಿ. ಅವರೇ ಪ್ರಶಾಂತ್ ಗೌಡನ್ ಕಳಿಸಿದ್ದು. ಆ MLC Madhusudan ಅವರು ಬರ್ತಾರೆ. MLC Madhusudan ಅವರು ಸ್ವಲ್ಪ ಪ್ರಯತ್ನ ಪಟ್ಟಿದ್ದರೆ ಇದು ನಾವು ಕೊನೆ
ಈಗ ನಿಮ್ಗೆ ನ್ಯಾಯ ಇಷ್ಟೆಲ್ಲ ಮಾಡಿದ್ದೀರಾ, ನ್ಯಾಯ ಸಿಕ್ಲಿಲ್ಲ ಅಂದ್ರೆ ನಿಮ್ಮ ಕೊನೆ ಹೋರಾಟ ಯಾವ ಥರ ಇರುತ್ತೆ?
ಹೋರಾಟ ಸಾರ್ವಜನಿಕರು ಬಿಟ್ಬಿಡ್ತೀವಿ. ಸಾರ್ವಜನಿಕರು ಏನು ಬೇಕಾದ್ರೂ ಮಾಡ್ಬೋದು. ಸಾರ್ವಜನಿಕರು ಬಿಡಲ್ಲ, ದೇವ್ರ ಇಚ್ಛೆ ಅಷ್ಟೇ. ಇನ್ನು ನಾವಿನ್ನೇನು ಮಾಡೋಕ್ಕೆ ಆಗಲ್ಲ ನಮ್ಮ ಕೈಲಿ.
ನಿಮ್ಮ ಕೈಲಿ ಆಗಲ್ಲ ಏನೋ.
ಇದು ಮಾನವೀಯ ಸಂದೇಶದ ಜನವಾಹಿನಿ.